ಎಲ್ಲೋ ಆದ್ರೆ ನೋಡು, ಊರಾಗ ಹೋದವ್ರ ಪತ್ತ ಬರಂಗಿಲ್ಲ. ಯಾಕಡೆ ಹೋತಾನೋ ಯಾಕಡೆ ಇಲ್ಲೋ. ಏನಾರ ಹೇಳ್ಬೇಕು ಕೇಳ್ಬೇಕು, ಮನೆ ಸಂಸಾರ ಬಗ್ಗೆ ಮಾತಾಡ್ಬೇಕಂದ್ರ ಒಟ್ಟ ಮನೆಗೆ ಬರಂಗಿಲ್ಲ. ಏನ್ ಕದಿ ಕಡೆದ ಇವ ಸಾಕಾಗ್ಯದ. ಇದು ನೋಡಿದ್ರೆ ಏಳೈತ್ ನೋಡ್, ಹೊರಗಿಲ್ಲ ನೋಡು ಸೊಸಿ ಇದು.
ಯವ್ವ, ಯಾಕೆ ಈಗ ಅರ್ಜೆಂಟ್ ಬಾ ಅಂತ ಫೋನ್ ಹಚ್ಚ, ಏನಂತ ಕೆಲಸ?
ಅರ್ಜೆಂಟ್ ಬಾ. ಆಕೆ ಫೋನ್ ಹಚ್ಚದಾಗ ಓಡ್ ಮನೆಗೆ ಬರ್ತವ. ಮತ್ತ ಆಕಿಗೆ ಏನ್ರ ಅಡಸಿರ್ಬೇಕೀಗ. ಅಲ್ಲಿ ಪೇಟ್ಯಾಗ ಹೋಗಂಬ, ಇಲ್ಲಿ ಪೇಟ್ಯಾಗ ಹೋಗಂಬ, ಅಫ್ಜಲ್ಪುರ ಇಲ್ಲೇ ಸನಿನ ಅದಲ್ಲ ಓಡೋದು, ಏನಾರ ಅದು ಇದು ತರ ಕರೆದಿರ್ಬೇಕು. ಅಲ್ಪ ಆಕಿ ಫೋನ್ ಹಚ್ಚಾನ ಓಡ್ ಬರ್ತಿ, ಆಕಿ ಹ್ಯಾಂಗ್ ಕುಣಿಯತ್ತ ಹ್ಯಾಂಗ್ ಕುಣಿತಿ, ಮುಂದಿನ ಸಂಸಾರ ಬಾಳೆ ಹ್ಯಾಂಗ?
ಏನಾಗೈತಿ?
ಏನಾತದ ಅಲ್ಪ, ನೀ ಸಣ್ಣ ಸಣ್ಣ ತಮ್ಮ ಅಂತ ಹೇಳಿ ಅಣ್ಣ ಇದ್ದುದನ್ನ ಮನಿ ಬಿಟ್ಟು ಹೊರಗಾಯ್ತು, ಹೆಂಡತಿಗೆ ತಗೊಂಡ್ ಊಟ ಬಟ್ಟೆ ಮ್ಯಾಗ ಅವ್ರು ಹೊರಗಾಗಿ ಹ್ಯಾಂಗ್ ಮಾಡ್ಕೊಳಕತ್ರ ಸಂಸಾರ. ನಾ ಸಣ್ಣ ಮಗ ಸಣ್ಣ ಮಗ ಅಂತ ನಿನ್ನ ಬಲಿ ಕೂತ, ನೀನ್ ನೋಡಿದ್ರ ಸಂಸಾರ ಪೂರ ಹರಿವಿಗೆ ಹಾಕಿ ಇಡ್ಲಿಕತ್ತಿ ಅದ್ರ ಬೆನ್ ಹತ್ತಿ.
ಅವ ಬೇಕಾಗಿ ಹೋಗ್ಯಾನ.
ಏನ್ ಹೋಗ್ಯಾನ ಬೇಕಾಗಿ? ಬೇಕಾಗಿ ಏನ್ ಹೋಗ್ಯಾನ? ಮತ್ತೆ ನೀನ್ ಹೆಂಡತಿಗೆ ಆಕಿಗೆ ನಡೆಯಲೇ ಆಗ್ಯದ. ನಿನ್ ಹೆಂಡತಿ ಬರೇ ನಾಯಿ ನಮ್ಮನ ಹಾಡ್ರ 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 ಮಾಡ್ತಾಳ. ಮತ್ತೆ ಬ್ಯಾಡ ಬ್ಯಾಡಪ್ಪ, ದಿನ ಎದ್ದು ಕಿರಿಕಿರಿ. ನಾನು ನಿನ್ನ ಚಂದರ ಮತ್ತೆ ಅವ ನಿನಗೆ ಬಿಟ್ಟು ಹೋಗು ತಪ್ಪ ಅವಂದು.
ನಾವಿಬ್ರು ಅಣ್ಣ ತಮ್ಮ ಚಂದ ಇದೀವಿ, ಅವ್ರವ್ರ ಹೆಂಡ್ರ ಜಗಳ ನಾ ಏನ್ ಮಾಡ್ಲಿ?
ಅಲ್ಲ, ಅವ ಎದಕ್ ಹೋಗ್ಯಾನ? ಎದಕ್ ಹೋಗ್ಯಾನ? ಬುದ್ಧಿ ಭೇಟಿ ಅಲ್ಲಿ ಏನಾರ ಗಳಿಸ್ಲಿ ಇರು ಅಂತ ಹೇಳಿ. ನೋಡು, ಹೆಂಡತಿಗೆ ತಗೊಂಡು ಜಿಬ್ ಮಾಡಿ ಒಂದ್ ಜೋಡ್ ಬಟ್ಟೆ ತೊಗೊಂಡ್ರ ನಾ 2 ವರ್ಷ ಕೊಡ್ತಾರ. ನೀವೇನದ ದಿನ ಒಂದ್ ಜೋಡ್ ಬಟ್ಟೆ ತರ್ತೀರಿ.
ನಾ ದುಡಿತೀನಿ ತರ್ತೀನಿ.
ಮತ್ತ ಅವೇನ
ಅವನಿಗೆ ದುಡಿಯನ್ನ ದುಡಿಯನ್ನ ತಗೋ ಅವನಿಗೆ.
ಏನ್ ಮಾತಾಡ್ತದ ಅಣ್ಣಗ? ಹಿಂಗ್ಯಾಕದ ಮಾತಾಡದ್? ಹಿರಿಯ ಅಣ್ಣ ಕಿಮ್ಮತ್ ಇಲ್ಲ ಏನು? ಹಿರಿಯ ಅಣ್ಣ ಅಂದ್ರ ತಂದೆ ಸರಿ ಮನುಷ್ಯ ಅವ. ಸ್ವಲ್ಪ ವಿಚಾರ ಮಾಡ್ತ ಬಾ. ಏನದ ಅಣ್ಣ ತಮ್ಮದೇರು ಹ್ಯಾಂಗಿರ್ಬೇಕು ಹ್ಯಾಂಗಿಲ್ಲ ಅನ್ನೋದು. ಹೆಂಡ್ರ ಮುಂದೆ ಹಿಂಗ್ ಮಾಡ್ತಾರೆ, ಹೆಂಡ್ರ ಇನ್ನೊಂದ್ ಜರ ಗಿಡದ ಮ್ಯಾಗ ಕುಂದಿರ್ತಾರ. ಏನ್ ಮಾಡ್ತಾರಪ್ಪ? ಹ್ಯಾಂಗ ನಿಮ್ಗೆ ಚಂದ ಕಂಡದ್ ನೋಡ್ರಿ. ಇದು ಏನೇನ್ ಮಾಡ್ತೀರಿ? ಹೆಂಡತಿಗೆ ತೊಗೊಂಡು ನೋಡಿ ಹ್ಯಾಂಗ ಸಂಸಾರ ಮಾಡಿ ಉಳ್ಳಕತ್ತಾನ ಅಣ್ಣ ಇದ್ದಾವ. ಹಾಂ, ಅವಂದು ನೋಡ್ರಿ, ನಿನ್ನ ಹೆಂಡತಿ ಕಲಿಬೇಕಿಲ್ಲ. ಸರ್ಕಿದ ನಿಗಣಿ ಹ್ಯಾಂಗ ಮಾಡಿ ಉಳ್ಳಕತ್ತಳು ಅನ್ನೋದು ಗೊತ್ತಿಲ್ಲ. ಈಕಿಗೆ ದಿನ ಒಂದ್ ಜೋಡ್ ಸೀರೆ, ದಿನ ಒಂದ್ ಜೋಡ್ ಡ್ರೆಸ್ಸ, ಇಂಥದ್ದೇ ಉಟ್ಕೊಳ್ಳೋದು ಆಯ್ತು. ಎರಡು ಜನ ಹಾಕೊಂಡ್ ನಿಂದ್ರದು. ಗಂಡನ ಮನ್ಯಾಗ ಬಂದ ಬಳಕ ಸ್ವಸ್ತ್ಯಾರ ಎರಡು ಜನ ಹಾಕೊಂಡ್ ನಿಂದ್ರೋದು ಮನ್ಯಾಗ. ಏನೋ ನೇನೋ ಯಪ್ಪ, ನನಗರ ಸಾಕಾಗ್ಯದ ನೋಡು. ಇಟ್ಟು ಎರಡು ಜನ ಹಾಕೊಂಡ್ ನಿಂತಾಳ ಬಯ್ಯಾನ ಹೋಕ್ಯಾರ ಮತ್ತೆ ಬಿಚ್ಕ್ಯಾರ ಒಂದು ಚುಟ್ಲ ಹಾಕೊಂಡಾಳ. ಏನ್ ಅವ್ನು ನೋಡಿದ್ರ ಕತ್ತಿಗೆ ಮುಟ ಆಗ್ಯಾವ ಕೂದಲು. ಹೋಗಪ್ಪ, ಎದಕ್ಕೆ ಕರ್ದ ಅವ್ನು ಹೋಗಿ. ನಿನಗೆ ಏನು ಹೇಳಿ ಏನೂ ಉಪಯೋಗ ಇಲ್ಲ ನೋಡು. ಅಣ್ಣಂದಾರ ನೋಡ್ ಕಲಿ. ಇರ್ಲಿ, ತಮ್ಮನೇ ಅಣ್ಣನೇ ಮಾಡಿ ಒಳ್ಳೆ ತಳಿ ಬಿಟ್ಕೊಟ್ಟು ಹೋಯ್ತು ಮಗ. ಅವನ ಬಲ್ಲಿ ಹೊಲಕ್ಕೆ ಸತಕನೆ ಮೇಳಿಲ್ಲ. ನೀ ಸಣ್ಣ ಇದೆ ಸಣ್ಣ ಇದೆ, ನಿನಗೆ ಮುಂದಕ್ಕೆ ಮಾಡಕ್ ನಾ ಶಾಡ್ದೀನಿ ಇಲ್ಲಿ. ಹಂಗೆ ಮಾಡ್ತೀರಿ ನೋಡ್ರಿ.
ಬಿಡಿ, ಯಾಕಿರ್ಲಕ್ಕ ನಾ ಏನು ಅನ್ನಕ್ಕೆ ಬಿಟ್ಟು ಕೊಟ್ಟಿನಿ ನಾನು? ಅಣ್ಣ ನಾವು ಒಂದೇ ಇದೀವಿ. ಇವ್ರು ಹೆಂಡ್ರ ಬಂದಿನ ಹಿಂಗಾಯ್ತು ಬಾಳ, ಏನ್ ಮಾಡೋದು ಹೇಳು?
ಅಣ್ಣ ನೀವು ಒಂದೇ ಅದಿ ಖರೆ, ಆಕೆಗೆ ಒಂದ್ ಜರ ಹತ್ತಿಡು.
ಇಡ್ತೀನಿ ತಗೋ, ಎಲ್ಲ ಹತ್ತಿಡ್ತೀನಿ.
ಆ ಅಣ್ಣನ ಮಾತು ಕೇಳು, ಏನ್ರ ಹೇಳ್ತಾನ ಅವ. ತಮ್ಮ ಚಲೋ ಇರ್ಲತ್ತ ಬಿಟ್ಟು ಹೋಗ್ಯಾನ. ಈಗಿನ ಕಾಲದಾಗ ಯಾರು ಚಲೋ ಇರ್ಲತ್ತ ಬಿಟ್ಟು ಹೋಗಂಗಿಲ್ಲ. ಯಾಕವ ತಿಳವನಾತ ಬಿಟ್ಟು ಹೋಗ್ಯಾನ. ಯಾಕೆ ಮಾಡೋಣ ಯಾಕೆ ನಾ ಹೆಂಡ್ತಿ ತೊ ಮಾಡಿ ಉಣ್ತೀನಿ, ನನ್ನ ಕಣ್ಣು ಬಾ, ತಮ್ಮನ ಕಣ್ಣು ಇರುವ ಅಂತ ಹೇಳ್ತಾನ ನನಗವ. ನಿನಗೆ ಬಿಟ್ಟು ನನಗೆ ಹೋಲಾರ್ದಂಗ. ಈಗ ಆಕಿ ಸೊಸಿ ಆತಾಳ, ಯಾವ ಸೊಸಿನೇ ಬೇಕು, ನನ್ನ ಬಲಿ ಬರ್ಲತ್ತ ಆಕಿ ಆತಾಳ ದೊಡ್ಡ ಸೊಸಿ. ಈಕೆ ನೋಡಿದ್ರೆ ಒಂದು ಕಪ್ ಚಾ ಕೊಡಲ್ಲ ಗಸಕನೆ, ಒಂದ್ ಸರಿ ನೀರು ಕೊಡಲ್ಲ, ಉಂಡೆನಲ್ಲ ಕುತ್ತೇನಲ್ಲ ನಿತ್ತೇನಲ್ಲ. ಈಕಿ ಎದ್ರ ಕೂತ್ರು ಸಾಡ್ ಸಾಡ್ ಹೋತಾಳ ಹಿಂಗ ಹಂಗ.
ಮಾಡ್ತೀನಿ ತಡಿ ಆಕಿಗೆ.
ಏನ್ ಮಾಡ್ತೀಯಪ್ಪ? ಏನ ಏನು ಹೊಡಿತೇನ ಮತ್ತೆ ಹೊಡ್ಸ್ಕೋತಿ ನೋಡಿ.
ಬ್ಯಾಗ್ ಹಿಡ್ಕೊಂಡ್ ನಿಂತಾನ, ಎದಕ್ ಬಾ ಅಂದಿ?
ಏನದಕ್ ಬಾ ಅಂದೆ? ಎಲ್ಲಿಗೆ ಹೋಗಿದ್ದಿ ಮುಂಜಾನೆ? ದೊಡ್ಡ ಮನ್ಯಾಗ ಇಲ್ಲಲ್ಲ ನೀ.
ಏನಾತ್ ಕೆಲಸ ಇರ್ತಾವ ಹೊರ, ನೂರೆಂಟು ಕೆಲಸ ಇರ್ತಾವ, ಏನಾತ್ ಹೇಳಿ ಈಗ.
ಏನಾತು? ಮನ್ಯಾಗ ಟಮಾಟಿ ಇಲ್ಲ ನೋಡು.
ಅದನ್ನು ತರ, ಅದನ್ನ ನಾನೇ ತೊಂಬರ್ಲಿ ಹೋಗಿ.
ಮತ್ ಯಾರ್ ತರ್ಬೇಕು?
ನೀ ತರ್ಬೇಕು ಹೋಗಿ.
ನಾ ಹೋಗ್ತೀನಿ. ನೀ ಅದಕ್ಕಿದ್ದಿ ಮನ್ಯಾಗ ಗಣಸಿಲಿ. ನಿಮ್ಮ ಅವ್ವ ಹೇಳ ಈಗ. ಮತ್ ನೋಡಿ, ಈಗ ನಾ ಮನಿ ಬಿಟ್ಟು ಹೋಗ್ತೀನಿ ನೋಡಿ ಇವತ್ತ.
ನಮ್ಮ ಏನ್ ಮಾಡ್ತಾಳ ನಿನಗ? ಆಕಿಂದ ಏನ್ ತ್ರಾಸ ನಿನಗ?
ಹ್ಞೂ, ಏನು ಮಾಡಾಡು. ಹೋತ ನಾ ಮುಂದೆ.
ಏನ್ ಮಾಡ್ಬೇಕು ಆಕಿನ್ನ?
ಯಾಕ ಏಟ್ ಮಾತಾಡಕತ್ತಿದಲ್ಲ? ನನಗೆ ನಾ ಏನ್ ಮಾಡಕತ್ತೀನಿ? ನನಗೆ ಹೇಳ, ನನಗೆ ಹೇಳಕತ್ತಿ, ಹೊರಕು ತೊಟ್ಟು ಕೇಳಿಸ್ಕೊಳಕತ್ತೀನಿ ಯಾಕ?
ನೀ ಏನು ಮಾಡಿಲ್ಲ ನೋಡತ್ತಿ.
ಅಲ್ಲ, ನಿನಗೆ ಏನಾಗ್ಯದ ಹೇಳ. ನಾವೇನ್ ಮೂಲಾಗಿವ ನಿನಗ? ಏನ್ರ ಏನ್ ಕಾಡ್ಲಕತ್ತಿ ಬೆಳಕತ್ತಿ ಅಂತ ತಾರ ಮನೆ ಹೊತ್ಕೊಂತದ್ ಹಾಕಲ್ಕತ್ತಿದಿ. ನಿನ್ ಕಾಲ ಬಂಗಾರ ಮಗ ಹೆಂಡತಿ ಬಂದ್ ಮನಿ ಬಿಟ್ಟು ಹೋಗ್ಯದ, ಏನೇನ್ ಮಾಡ್ಬೇಕತ್ತೀನಿ? ಮನಿನ ಬೆಂಕಿ ಹಚ್ಚಿಟ್ಟಿದಿ.
ನಾ ಬ್ಯಾಂಕ್ ಹಚ್ಚಿನ ಮನೆಗೆ.
ಮತ್ ನಿಂದಿಂದ ಹಾಕೋದಲ್ಲ. ಆ ನೆಗಡ್ ಮಕ್ಕಳ ಹೊಂದ್ಕೊಂಡ್ ಹೋಗಿಲ್ ನೀ.
ಆಕಿ ಬ್ಯಾರೆ ಆಗ್ಯಾಳ, ತನ್ನ ಗಂಡಗ್ ತೊಂದಿ ನಾಕ.
ನಿನ್ನ ಮನ್ಯಾಗ ನಿನ್ನ ಕಿರಿಕಿರಿ ಸಾಲಾರ್ದಕ್ಕ ನೋಡ್ಲಾರ್ದಕ್ಕ ಹೋಗ್ಯಾರ ಅವ್ರು. ದೊಡ್ಡ ಅಣ್ಣ ದೊಡ್ಡ ಭಾವ ಅಂದ್ರೆ ಏನ್ ತಿಳಿದಿದ್ನಿ ಅವನಿಗೆ? ಅವ ದೇವ್ರ ಇದ್ದಂಗನ, ಅವ ಗರೀಬನ, ನಿನ್ ಆಟ ನಡ್ದದ.
ಹ್ಞೂ, ಗೊತ್ತಾತ ಎಲ್ಲ.
ಆ ಅವ ಹೇಳ್ಬಾರ್ದು ಯಾವ್ದನ ತನ್ಕೋ ನಿನ್ ಮತ್ತೆ ನಿನ್ ತಲೆನೇ ಕತ್ತರಿಸ್ತಾನವ. ಇದು ತಲೆಯಾಗಿರ್ಲಿ ನಿನಗ ಹೇಳ್ತೀನಿ. ಸಣ್ಣ ತಮ್ಮಗ ಬಾಳ ಜವಾನವ.
ಹೆಂಗ್ ಕತ್ತರಿಸ್ತಾ ನೋಡ್ತೀನಿ ನಾನು.
ನೋಡ್ತಿ ಆಕೆ ನೋಡ್ ಜರ ನಾಚು. ಆಕೆ ಸಂಸಾರ ಹ್ಯಾಂಗ್ ಮಾಡಿ ಉಣ್ತಾಳ, ಗಂಡನ ಕೂಡ ತಿರುಗಾಡ್ತಾಳ. ಹಂಗ ಆಕೆ ತಲೆ ಮ್ಯಾಗ ಶರಗ್ ನೋಡು, ನೀ ನೋಡು. ನೆತ್ತಾಗ ಒಂದು ಊಟ ಜಡ್ಕೋ. ಒಂದಿನ ಹಿಂಗ್ ತಲೆ ಮ್ಯಾಗ ಶರಗ್ ಹಚ್ಚದ್ ನೋಡಿದ್ರ ನನ್ ಕಣ್ಣ ನಿನಗ.
ನಮ್ಮನ್ನ ಬಂಗಾರ ಅಂತ ಅಣ್ಣವ. ಏ ಅವ್ರ ಮನ್ಯಾಗಿದ್ದು ನಮಗ ಹೊರಗೆ ಹಾಕಿದ್ರಿ ಏನ್ ಮಾಡ್ತಿದ್ದಿ?
ಆ ಇಂಥ ಮನಿ ಬಿಟ್ಟು
ಈಗೆಲ್ಲ ತಲಿ ಮ್ಯಾಗ ಸರಗ್ ಹಚ್ಚುವ ಪ್ಯಾಷನ್ ಬಂದಿಲ್ಲವ.
ಹಾ, ನೀ ಫ್ಯಾಷನ್ಗೆ ಬೆನ್ನ ಹತ್ತಿದಿ, ಅವ್ರ ನಿನ್ನಂಗಿಲ್ಲ, ಅವ್ರ ದುಡ್ಕೊಂಡ್ ಉಳ್ಳಕತ್ತಾರ ನೋಡು. ಫ್ಯಾಷನ್ ಅದ ನೋಡು ಆಗದಕ್ಕಿ ಮತ್ತೆ ಹೊಡಿಬೇಕು ಬಿಡ್ಬೇಕು.
ನೋಡ್ರಿ, ಮತ್ ನಿಮ್ಮ ಅವ್ವ ಹೆಂಗ್ ಹೊಡಿತಾಳ್ರಿ.
ಹೊಡಿ ನಾವ್ ನೋಡ್ತೀನಿ.
ಅವ್ ಹೊಡಿತಾಳ ತಾವ ಅವನು ಮೂಲ ಮಾಡ್ದೆ. ಒಟ್ಟ ಹತ್ತಿರವಾಗಿ ಈಗಿನ ಸ್ವಸ್ಥರಿಗೆ ಅತ್ತ ನೀವು ಬರೋದಾಗ ಸತ್ತಿರ್ಬೇಕ, ಮಣ್ಣಾಗಿಟ್ಟು ಮನಿಗ್ ಬಂದಿರ್ಬೇಕು. ಭಾಳ ತಡಗಿರ್ತೀರಿ, ಹತ್ತಿರಬಾರ್ದು ಹೊಟ್ಟೆ ಬಂದ್ರ ಪರಿ ಎಲ್ಲ ಸ್ವಾತಂತ್ರ್ಯ ಸಿಕ್ಕಿರ್ಬೇಕು ನಿಮಗ. ನಾನೇ ರಾಜ ನಾನೇ ಪ್ರಧಾನಿ ಅಂತ ಆಗದಾಗ ಹಳ ಆಗದಾಗ ಹೋಲ್ ಬಿಡ, ಸುಮ್ ಕುಂದ್ರಕತ್ತೀನಿ. ಆ ಇಂತ ತುಂಬದ ಮನಿ ಬಿಟ್ಟು ಮಗ ಬಿದ್ದ ಮನ್ಯಾಗ ಕೂತದ ಅಲ್ಲಿ ಹೋಗಿ.
ಬೀದಿ ಮನೆ ಹಾಕಿರ್ತಾರ ಮನ ಚಲೋ ಮನೆಗೆ ಅನ್ನಲ್ಲ.
ಚೊಲ ಮನೆ ಅದ ಒಟ್ಟು ಮುಂದಿನ ಬಿದ್ದದ ಅದು ಹಿಂದೆ ಜರ ಸುರಾರ್ನ ಆಯ್ತು.
ಅಟ್ರನಾಗಿರ ಹಾರ್ಲ.
ಹಿಂಗ ಮಾಡಕತ್ರ ಅಂದ್ರ ಈಕೆ ಹೇಳು, ಹಿಂಗ ಮಾಡಕತ್ರ ಅಂದ್ರ ಓಟನ ಏನ್ ಗಳಿಸದ ಒಟ್ಟು ಅವನಿಗೆ ಕೊಟ್ಟು ಬರ್ತೇನೆ ದೊಡ್ಡನಿಗೆ.
ನನ್ ನೋಡ ಮನಿ ಹಂಗ ಆಗದಿಲ್ಲಿ.
ಮತ್ತೆ ನಾಳೆಗೆ ನಿನಗೆ ಅಕ್ಕಿಗೆ ನಿನಗೆ ಬೇಡ್ಕೊಂತೀರಿ ಹಚ್ತೀನಿ ನೋಡ. ಮಾಡ್ರಿ ಏನ್ ಮಾಡ್ತೀರಿ
ನೋಡಿ ಹೆಂಗ್ ಮಾಡ್ತೀನಿ ನೋಡು. ನೋಡಿ ಇದ್ದಿದ್ದೆಲ್ಲ ಆಸ್ತಿ ಅಣ್ಣಂಗ್ ಮಾಡ್ತಾಳಂತ ಏನ್ ಮಾಡ್ತೀನಿ ನೋಡು.
ಹ್ಯಾಂಗ್ ಕೊಡ್ತಾವ ನೋಡ್ತೀನಿ ನಾನು, ಹ್ಯಾಂಗ್ ಕೊಡ್ತಾವ. ನಾ ಆಸ್ತಿ ಇಲ್ಲ.
ನೋಡಿ. ಇಟ್ಟು ಬೈದ್ ಬರ್ನ ಗಪ್ಪಾಗ ಒಳಗ್ ಸೇರ್ದ ಓಡಿನ ಕಳ್ಸಿದ್ರು. ಅದಕ್ಕೆ ಟಮಾಟೆ ತರ್ಲಕ್ ತೊಂಬ, ಹುಣ್ಚಿಕಾಯಿ ತರ್ಲಕ್ ಹೋಗು, ಅದಕ್ ಹೋಗು, ಇದಕ್ ಹೋಗಿ, ಬರೀ ಇದೇ ಮಾಡ್ತಾಳ. ಬಾರ ತಂಗಿ, ಎಲ್ಲಿ ಹೋದಿ?
ಇಲ್ಲೇ ಇದೇನ್ರಿ? ಯಾಕ್ರಿ?
ಅಲ್ಲ ಆಟ್ರಿ ಜರ ಬೈದು ಬರ್ನ ಇಟ್ಟು ದಮ್ಮ ಮಾರಿ ಮಾಡ್ಕೊಂಡ್ ಕುಂದಿರ್ತೀವಿ. ಒಂದ್ ಕಪ್ ಚಾದ ಏನು ಕೊಡೋದು ಏನು ಇಲ್ಲ. ಅತ್ತಿಗೆ ಆತಂದ್ರ ಕಿಮ್ಮತ್ತ ಇಲ್ಲ ಏನು?
ಚಾ ಈಗ ಇಡ್ತೇನ್ರಿ ಗ್ಯಾಸಿನಾಗ.
ಯಾವಾಗ ಇಡ್ತೀವಿ? ಬಾರ ಬಂದ ಊಟದಾಗ ಚಾ ಕೊಡ್ತೀವಿ, ಚಾ ಕುಡಿಯಾಳ ಊಟ ಕುಡ್ಲಿಕ್ ಬರ್ತೀವಿ. ಹಿಂಗ್ಯಾಕದು?
ಕುಡ್ತೀನಿ ತಗೋರಿ ಚಾರ ಕೂದಲಿ.
ನೀವು ಕೊಡೋದು ಬೇಡ, ಏನೋ ಬೇಡ, ಹೋಗಿ ನಾ ದೊಡ್ಡ ಸೊಸೆ ಬಲ್ಲಿ ಹೋಗ್ತೀನಿ.
ನೋಡ್ರಿ.
ನಾ ಹೋಗೋದೇ ಬೇಕಲ್ಲ ನಿನಗೆ ಬೋಳಿಗೆ.
ಯಾವಾಗ ಹೋತಾಳತ್ತಿ ಹಂಪ್ ಹರ್ಕೊಂಡು ಒಬ್ಬಾಕನ ಇರ್ಬೇಕು ತಣ್ಣಗತ್ತಾಳ.
ಅಲ್ಲ, ನಿನಗೆ ಹೆಂಗಾರ ತಿಳಿತದ? ತಮ್ಮ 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 ಅಂತ ಕಟ್ಟ ಮನಿ ಬಿಟ್ಟಿಕ್ರೆ ಇಂತ ಬಿದ್ದಿ ಮನ್ಯಾಗ ತಂದ್ಕ್ರೆ ನಾ ಇಟ್ಟಿ.
ಇರ್ಲಿ, ಅವ ಸಣ್ಣ ತಮ್ಮನ, ಸಣ್ಣ ತಮ್ಮನ ಹೆಂಡ್ತಿ ಒಂದ್ ಸ್ವಲ್ಪ ತಿರ್ಸೇಟ್ ಅದ, ಮಾಡ್ಕೊಂಡ್ ತಿರ್ಲಿ. ನಾವೇ ಮನಿ ಬಿಟ್ಟು ಬಂದೀವಿ ಅಂದ್ರಕ ನಾವೇ ಇಂಥ ಮನ್ಯಾಗೆ ಚಂದ ಮಾಡ್ಕೊಂಡು ಉಣಮಿ. ಅವ್ವ ಅವ್ರು ಮೂರು ಮಂದಿ ಚಂದ ಇರ್ಲಿ. ಆ ಆಸ್ತಿ ಎಲ್ಲ ಇರ್ತದ, ಅವ್ರಿಗೆ ಇಟ್ಕೊಡ್ತಾಳ, ನಮಗೆ ಇಟ್ಕೊಡ್ತಾಳ, ಎಲ್ಲಿ ಓಡ್ ಹೋಗಲ್ಲ.
ಬರೀ ಅವ ಅವ ಅಂತಿ, ಅವ ಮ್ಯಾಗ ಎಟ್ ಬರ ಸಿಟ್ಟಿ, ಏನೇನ್ ಮಾಡ್ತಾಳ ಏನ ಯಾರಿಗ್ ಗೊತ್ತು.
ನಮಗ ಅರ್ಧಕ್ಕೆ ನಮ್ಮ ಮೌನ ಹೇಳ, ನಮ್ಮವ್ವ ಹ್ಯಾಂಗ ನನಗ್ ಖೂನ್ ಅದ. ಇರ್ಲಿ, ಸಣ್ಣ ತಮ್ಮನು ಬೇಕು ದಣ್ಣವನು ಬೇಕಂತ ಹೇಳಿ ಎಲ್ಲಾರ ಬಲ್ಲಿ ಇರ್ತಾಳ ಆಕಿ ನಮ್ಮವ್ವ.
ಬಂದಳು ನಿಮ್ಮ ಅವ್ವ.
ಏ ಗಪ್ಪ, ಯಾಕನ್ ಮೋತಿ ಸಣ್ಣ ಮಾಡ್ಕೊಂಡ್ ಹೊಂಟಾಳ ಅವ್ವ? ಯಾಕನು ಯಾಕನು ಏನು ಅಲ್ಲಕ್ ಹೋಗ್ಬೇಡ, ಸಿಟ್ನ ಯಾಕ ಹೊಂಟಾಳ, ಮೋತಿ ಸಾಪ ಮಾಡ, ತಡಿ ಬರ್ಲಿ.
ಮಗ ಇಂತ ಬಿದ್ದ ಮನ್ಯಾಗ ಬಂದು ಕೂತದ, ಇದ್ದದ್ ರೊಕ್ಕ ತೆಗೆದು ಕೊಡ್ಬೇಕಂದ್ರ ಬೆಕ್ಕಿದ್ದಂಗ ನೋಡಿ ಇಬ್ರಿಕಿಬ್ರು.
ಯಾಕವ ಬಂದಿ, ಬಾ ಕುಂದ್ರ ಬಾ.
ಬರತ್ತಿ ಕುಂದ್ರ, ಚಾ ಮಾಡ್ತಾರ.
ಬರ್ಬೇಕಲ್ಲಪ್ಪ, ಏನ್ ಮಾಡ್ಲಿ, ಸಾಕಾಗ್ಯದ ಕಿರಿ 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 ಕಿರಿ.
ಯಾಕವ್ವ ಏನಾಯ್ತು? ಸಣ್ಣ ಮಗ ಸಣ್ಣ ಮಗ ಹತ್ತಿದಿ.
ನಿಮ್ಗೆ ಇದೇ ಒಂದು ಪರಮೇಶ್ವರ್ ಕೂತತಮ್ಮ, ಸಣ್ಣ ಮಗ ಅತ್ತಿ ಅತ್ತ ನೀ ಅನ್ನೋದು, ದೊಡ್ಡ ಮಗ ಅತ್ತಿ ಅತ್ತವ ಅನ್ನೋದು. ಅಲ್ಪ ಇಬ್ರಿಗೆ ಹಡ್ದಕ್ ನಾನೇ ಇದ್ದೀನಿ. ಮಕ್ಕಳು ಕೆಟ್ಟವ್ರ ಆತಿರಿ, ತಾಯಿ ಯಾವತ್ತು ಕೆಟ್ಟಕ್ ಆಗಂಗಿಲ್ಲ. ಯಾಕಿದು ಅರ್ಥ ಮಾಡ್ಕೊಂಗಿಲ್ಲ? ಆ ನೀ ನೋಡಿದ್ರ ನೀನು ಯಪ್ಪ ನೋಡ, ಒಬ್ರಿಗೊಬ್ರು ದಕ್ಕಿಸ್ಕೊಂಡ್ ಹೋಗಂದ್ರ ಯಾಕೆ ಇರ್ಲಿಕ್ಕೆ, ಅವನೇ ಇರ್ಲಿ ಮನ್ಯಾಗ ತಿಳ್ಕೆ ಇಂಥ ಬಿದ್ದು ಮನ್ಯಾಗ ಬಂದು ನೀ ಕೂತಿದ್ದು ಕಟ್ಕೋದಾಗಲ್ ದಿನ ಹಣಿ ಬರ್ಕ. ಆ ಮುಂದೆ ಹ್ಯಾಂಗ್ ಮಾಡೋದು ಜೀವನ ಅಂತ ಹೇಳ ನನ್ನ ಹೇಳ ನೋಡ. ಒಂದ್ ದಿನ ಬಂದು ತಾಯಿಗೆ ಮಾತಾಡಿಸ್ತೆ, ಅಲ್ಲಿ ಬಂದು ಏನ್ ಮಾಡಕತ್ತದ್ಯಾವ ಅಂತ ಹೇಳಿ ಹೊಳ್ಳಿ ಎಂದು ಮನಿ ಹೊರಗೆ ಆದಿ ಆದಿ ಅಂದಿ ಆ ಕಡೆ ಕಾಲ್ ಇಟ್ಟಿಲ್ ನೀ.
ಇಲ್ಲವ, ನಾವು ನಾನು ಹೆಂಡತಿ ಇರನ ಸುಮ್ಮನೆ ಜಗಳ ಆಡ್ತಾಳ ಆಕಿ. ಸಣ್ಣವನ್ ಹೆಂಡತಿ ಬಾಳ ಬೆರೆ ಕೇಳ ತಿರ್ಸೆಟ್ ಅದ, ಇರ್ಲಿ ಚಂದಿರ ಅಂತ ಹೇಳಿ ನಮ್ಮ ಅವ್ವ ಅವ್ರು ನೀವು ಮೂರು ಮಂದಿ ಇಲ್ಲ ಅಂತ ಹೇಳಿ ಬಿಟ್ಕಿರ್ ಬಂದಿನವನ.
ಅಲ್ಪ ನೀನೇ ಹಿಂಗ ಬಿಟ್ಟು ಬಂದ ಕೇಸಿಂದ ದೂರ ಆಗಾನ ಆಕೆ ಅದೇ ಆಕಿಗೆ ಅದೇ ಚಂದ ಕಂಡದ. ಆಕಿಗೆ ಒಂದ್ ಜರ ಅಂಜಿಕೆ ಇಡ್ಬೇಕು ನೀವು ಇವ್ನ ಹೆಂಡತಿಗೆ. ಇವನ್ ಕೈಲೇ ಏನು ಮನ್ಯಾಗ ನಿಮ್ಮ ತಮ್ಮನ ಕೈಲೇ ಇವ್ ಬರ್ತಾನ, ನನಗಿಟ್ಟು ಹೇಳ್ತಾನ, ಆಕಿಗಿಟ್ಟು ಹೇಳ್ತಾನ, ಏನು ಮಾತಾಡ್ತಾನ ಆಯ್ತು. ಗಪ್ಪ ಹೊರಗೆ ಹೋದನಂದ್ರ ಆಯ್ತು, ಹೋದನಂದ್ರ ಒಟ್ಟ ಬರಲ್ಲ.
ಇಲ್ಲವ, ಅವನಿಗೆ ಈಕಿ ಅವ್ನ ಹೆಂಡತಿಗೆ ಏನಾರ ಅವ ಸಿಟ್ಟಿಗೆ ಬರ್ತಾನ. ಮೊದಲೇ ಸಣ್ಣವನ ಇದು ಮಾಡ, ನಾ ಸಿಟ್ಟಿಗೆ ಇದ್ದೆ ಅಂತ ಹೇಳಿ ಒಂದ್ ಪಾಠ ತೊಡನೆ ಸಿಟ್ಟಿಗೆ ಬರ್ತಾನ.
ಯಾಕೆ ಸಿಟ್ಟಿಗೆ ಬರ್ತಾನ?
ಆಕಿನೂ ಏ ನನ್ ಗಂಡ ಏನಾರ ಅಕ್ಕಿ ಆತಾಳ, ಅವ ಏನಂತ ನಾನು ಹೆಂಡತಿ ಹೇಳಕ್ ಬರೋಡ, ನಿನ್ ಸಂಸಾರ ನೋಡ್ಕೊ ಹೋಗು, ನಮ್ಗೇನ್ ಹೇಳ್ತಿ ಆತರ. ನಾ ಯಾರಿಗೆ ಹೇಳವ, ನೀವೇ ಚಂದರ ಇರ್ರಿ, ಏನಾರ ಮಾಡಿ ನಾನೇ ಮನೆ ಬಿಟ್ಕೆ ಬಂದಿನಿ.
ನೀ ಮನೆ ಬಿಟ್ಟು ಬರಲ್ಲ ಯಾಕಪ್ಪ? ಇಲ್ಲಿ ನೋಡು, ನಾ ಹೇಳ್ತೀನಿ ಕೇಳು. ನಾ ಅವನಿಗೊಂದು ನಿನಗೊಂದು ಮಾಡಂಗಿಲ್ಲ. ಈಗ ಅವನಿಗೆ ಕಟ್ಟದ ಮನೆ ಬಿಟ್ಟು ಬಂದಿದ್ದೀನಿ. ಈಗ ನಾಳೆಗೆ ನಾನು ಬ್ಯಾಂಕ್ನ್ಯಾಗ ರೊಕ್ಕ ಅದಾವ, ಈಗ ರೊಕ್ಕ ಈಗ ನಾ ಅವನಿಗೆ ಏಟು ನಿನಗೂ ಆಟೆ ಈಗ ರೊಕ್ಕ ಕೊಡ್ತೀನಿ. ಇದೆಲ್ಲ ಈಗ ಮಳೆಗಾಲ ಹತ್ತದ ನೈನ್ ಟೈಮ್ದಾಗ ಇದೆಲ್ಲ ಕಟ್ಕೆರೆ ಇದು ಮಾಡ್ಕೊಂಡ್ ಬಿಡು. ಇದು ಬೀಚ್ ಒಕ್ಕಟ್ಟಿದ ಕಲ್ಲಪ್ಪಿಲ್ಲ ಇಟ್ಟಂಗೆ ತಂದು ಏಳ್ಸ್ಕೊಂಡ್ ಎರಡು ಗಾಡಿ ಏರ್ಸ್ಕೊಂಡ್ ಬಿಡು.
ಏನ್ ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ, ನಿಮ್ ಬ್ಯಾಂಕ ಪ್ಯಾಂಕ ಎಲ್ಲ ಇಟ್ಕೊಂಡ್ರಿ ಸಾಕ್. ನಾನ್ ಹೇಳ್ತಿ ನಾವು ಚಂದ ಮಾಡ್ಕೊಂತಲ್ಲ ಬಂದ್ ಮತ್ತೆ ಇಲ್ಲಿ ಕಿರಿಕಿ ತಿಳ್ಕೊಬೇಡ್ರಿ. ಇರೋದಾಯ್ತು ನನ್ನ ಬಲ್ಲಿ ಇರು, ಇರೋದೆಲ್ಲ ಅವನ ಬಲ್ಲಿ ಹೋಗಿರು ನೀ. ಟಚ್ ಹೇಳ್ತೀನಿ ನೋಡ.
ಅಂದ್ರ ಒಟ್ಟು ನನಗೆ ಹಂಚ್ಕೊಂಡ್ ಬಿಟ್ರಿ ಇಬ್ರು.
ಇಲ್ಲ, ನೀ ಸಣ್ಣ ಮಗ ಸಣ್ಣ ಮಗ ಬೇಕತ್ತಿ ಹೋಗಿರು ನೀ ಅಲ್ಲಿ, ನಾನೇನ್ ಮಾಡದ?
ಸಣ್ಣ ಮಗ ಸಣ್ಣ ಮಗ ಯಾಕ? ಮತ್ತೆ ನೀನೇ ಅಂದಿದ್ದಲ್ಲ ಯಾವ ನೀ ಅಲ್ಲಿರ್ತ ಅಲ್ಲಿರು, ಇಲ್ಲಂದ್ರ ಇಲ್ಲಿರು ಅಂಕ ಸಣ್ಣವನ ನೀನೇ ಇರು ಅಂದಾಗ ನಾ ಇದ್ದೀನಲ್ಲ. ನನಗೇನ್ ಇಬ್ರು ಅಟೆ, ನಾನು ಇಲ್ಲಿನೂ ಬರ್ತೀನಿ ಅಲ್ಲಿನೂ ಬರ್ತೀನಿ. ಆಕೆರಿ ಹೇಳಾದ್ರು ಒಂದ್ ಕಪ್ ಚಾ ಕೊಟ್ಟಿಲ್ಲ ನನಗ.
ಮತ್ ನೋಡು, ಮತ್ತ ಸಣ್ಣ ಮಗ ಅತ್ತಿಲ್ಲ.
ಅಲ್ಲ ಅಂದಿ ನನ್ನ ಬಲಿ ಬಂದಿರು, ಆ ಕಡೆ ಹೋಗೋದಿಲ್ಲ.
ಈಗ
ಇರ್ಲಕ್ಕ ಅವ್ರೆ, ದೊಡ್ಡ ಮನಿ ಕಟ್ಟಿಸಿನಿ, ಎಲ್ಲಾ ಮಾಡೀನಿ, ಇರ್ಲಕ್ಕ ಅವ್ರೆ ಚಂದ ಇರ್ಲ ಅವ್ರೆ. ಅದರ
ಮತ್ತೆ ಹಿಂಗೆ ಮಾತಾಡಿದ್ರೆ ಹಂಗ? ಅಲ್ಲಿ ಹೋದಂದ್ರ ಅಲ್ಲೇ ಇರು, ಇಲ್ಲಿ ಬಂದ್ರೆ ಇಲ್ಲೇ ಇರು ಅಂದ್ರೆ ಹಂಗಪ್ಪ? ಅಲ್ಲಿ ಅಣ್ಣ ತಮ್ಮ ಜುಗ ಆಗಿರ್ರಿ, ಬಂದು ಸುಳ್ಯಾರೇನು ಇವು ಹಂಗೆ ಬೆಂಕಿ ಹಚ್ಕೋತ ಕೂತಿರ್ತಾವ. ಇದ್ರ ತೊಂದ್ ಏನ್ ಮಾಡ್ತೀನಿ ಹೇಳ ನೋಡೋನು.
ಮನಿನೂ ಎಲ್ಲಿ ಹೋಗಲ್ಲ, ಹೊಲನೂ ಎಲ್ಲಿ ಹೋಗಲ್ಲ. ನೀ ಇರತನ ಎಲ್ಲಾ ಕಡೆ ಎರಡು ಕಡೆ ಬಂದ್ ಚಂದ ಇರ್ತಿ ಅಂದ್ರ ಇರು, ಹೇಳ್ತೀನಿ. ಈಗ ಜಗಳಾಡಿದಿ ಬಂದಿದಿ ಕುಂದ್ರು. ಈಗ ಏ ಚಾರ್ ತಂದ್ ಕೊಡು ಹೋಗ.
ಸಾಕಾಗ್ಯದ
ಈಗ ರತ್ತಿ ಚಾ ತಗೋರ್.
ತೋ ಚಾ ತೋ.
ನೀವ್ ತೋರಿ.
ತೋರಪ್ಪ ಚಾ. ಕೈಯಾಗ ಬಳಿಯೋದ್ ಯಾಕಿಲ್ಲ? ಅವೇನು ಜಗಾಡ್ರೆ ಏನ್ ಏನ್ ಹಂಗ?
ನಾವ್ಯಾಕ ಜಗಳ ಆಡ ಮತ್ತಿ?
ಮತ್ತೆ ಕೈಯಾಗ ಬಳಿ ಇಲ್ಲ, ಏನೂ ಇಲ್ಲ. ಇಲ್ಲಿ ಆಟ ಬಿದ್ರಾಗ ಅಡ್ಡಕ್ಕತ್ತದಾಗ ಹಸಕಿನ ಮನ್ಕಣ್ಣು ಬರಂಗಿಲ್ಲ ನೀನು.
ಇರ್ತಾವ ಎಲ್ಲಿ ಹೋಗಲ್ಲ ನಮಗೇನ
ದಂದಾದ ಇರ್ತಾವತ್ತಿ, ಹೆಂಗ್ ಬರ್ಬೇಕು?
ನಿಂದ ಅಂದ ಇರ್ತದತ್ತಿರಿ. ಏನ್ ಸುದ್ದಿ?
ಏನ್ ನಡ್ದ ಯವ್ವ ನಿನ್ ಸಣ್ಣ ಸಸಿದು?
ಏನ್ ನಡೀತದ ಸಣ್ಣ ಸೊಸಿ? ಈಗ ಇಲ್ಲಿ ಬಂದ್ ಚಾ ಕುಡಿಕತ್ತೆ ನೋಡು. ಅಯ್ಯ ಹೋಗಲ್ಲ, ದೊಡ್ಡ ಸೊಸಿ ಬಲ್ಲಿ ಅತ್ತಾಳ ನನಗೆ ಸರಳ.
ದೊಡ್ಡ ಸಸಿ ಬಲ್ ಹೋಗ್ ಅಂತಕ್ ಈಗ ತಂದಿರ ಏನ್ ಮಾಡ್ಬೇಕು?
ಮತ್ತ ಅಂದಿರ ನಾನು ಏನ್ ಮಾಡೋದು ನಿನಗೆ? ಹೆಂಗ್ ತಂದೆ ಆಕಿಗ್ನು ತಂದೆ ಏನು ಹೊಟ್ಟೆನ ಕೂಡ ನೋಡ್ ಬರ್ತೇವು.
ಏ ಬಿಡು, ಏನೋ ಅಲ್ಲಕ್ ಹೋಗ್ಬೇಡ ಆಕಿಗೆ, ಮತ್ತ ನಿಂದ ಮೋಪ್ರಿ ಆತದ, ನೀ ಯಾಕೆ ಇದು ಮಾಡ್ತಿ?
ಕೇಳಿಸ್ಕೊಂಡ್ರ ಕೇಳಿಸ್ಕೊಂಡ್ರ ಆಕಿ ಕಾಳು ಮುದ್ದಾಳ, ನಿನಗೆ ಏನ್ ಗೊತ್ತದ? ಆ ಏನ್ ಮಾತಾಡ್ತಾರ ನಂದೇ ಐತಿ ನಿಂತು ಕೇಳ್ತಾಳ.
ನಂದ್ಯಾಕ್ ಮೋಪ್ರಿ ಆತದ? ನಾ ದೊಡ್ಡಾಕಿ, ಅಕ್ಕಿ ದೊಡ್ಡಾಕಿ, ಅಕ್ಕಿಗ ಅಂಜೆ ನಾ ಏನ್ ಬಾಳೆ ಮಾಡಕ್ ಇದ್ ಮಾಡಕತ್ತಿಲ್ಲ.
ಏನ್ ಅಲ್ಲಕ್ ಹೋಗ್ಬೇಡ.
ಗಪ್ಪ ಯವ್ವ, ಇಲ್ಲೇ ಗಾಡಿಗೆ ಕಿವಿ ಇರ್ತಾವ, ಸುಮ್ಮನೆ ಖಜ್ಜಾರಂಗ ಅದಾಳ, ಎಲ್ಲಿ ಬಾಯಿ ಬಡ್ಕೋತ ನಿಂದಿರ್ತಕ್ಕ ಕೂಡ ಗಂಟು ಸೋಡ್ರಂಗ
ನಾ ನಿತ್ತಂದ್ರ ಆಕಿನ್ಗಿತ್ತ ಅಪ್ಪಟ ಆತೀನಿ.
ನೋಡ್ಗ ಈಕಿನೂ ನೋಡು.
ನನಗ ಇದ್ ಮಾಡ್ತಾಳ.
ಹಿಂಗೆ ನೋಡು, ಕೆದರಿ ಕ್ಯಾರ ಹಾಕೊಂಡ್ ಕುಂದಿರ ನೋಡು, ಹಿಂಗೆ ಬಿಟ್ಟು ಬಂದಿದವ ಬಿಟ್ಟು ಕರೆನ ಮತ್ತ ಅವ್ರಿಗೆ ಅನ್ನೋದ್ರ ಯಾಕ ಬಿಡದ್ರ ಯಾಕ ಬಿಡೋ ಕಡಿ ಅವು ಎಲ್ಲಾ ಹೇಳ್ತಾಳ.
ಇದೇ ಮಾಡಿನೇ ಬಿಟ್ಕೊಟ್ಟು ಬಂದಾಳ ಇಲ್ಲಿಗೆ.
ಈಗ ನಾನು ಅವ್ನ ಕೂಡ ಹೋಗ್ತೀನಿ, ಹೋಗಿ ನೋಡ ಏನ
ಹಂಗ್ ಬಿಟ್ರೆ ಹೆಂಗ್ರಿ ಮತ್ತ ಮುಂದಿನ ಬಾಳೆ ಹೆಂಗ್ ನಮ್ದು?
ನಾವ್ ಇರ್ಲಕ್ಕ ಇರತಾನ ಇವ್ ಉಳ್ಳಿ ಅವ್ರು ಅವು ಅದಿರತಾನ ಇಂತ ನಾವು ನೋಡು.
ಆಕಿಗ ಅಂಜ್ಕೋತ ಕೂತ್ರ ಹೆಂಗ ಇರ್ಬೇಕಂತ ತಾಯದ ನಿಮಗ?
ತಮ್ಮ ಆಕಿಂದನು ಏನ್ ತಪ್ಪಲ್ಲ, ನಾ ಹೇಳ್ತೀನಿ ನಿನಗೆ ಕೇಳು. ಹಿಂಗೆ ಸರಳ ಬಿಟ್ರೆ ಆಕಿ ಎಲ್ಲರ ಮೈ ಮ್ಯಾಗ ಬರ್ತಾಳ. ನೀ ಬಂದು ಆಕಿಗೆ ಏನ್ರ ಮಾತಾಡ್ಕೇಸಂತ ತಾಕೀತು ಮಾಡು. ಆ ತಮ್ಮಗುನು ಜರ ಹೇಳು, ಹಿಂಗೆ ಆದ್ರ ಆಕಿ ಬರೀ ದಿನ ಒಂದು ಸೀರೆ ದಿನ ಒಂದು ಡ್ರೆಸ್ ಇವೇ ಬೇಡ್ತಾಳ. ಆಕಿಗೆ ಏನ್ರ ತಾಕೀತು ಮಾಡಿ, ಇಲ್ಲಾಂದ್ರೆ ಎಲ್ಲ ಪೂರಾ ಅದು ಮನಿ ಮಾರ್ಲಕ್ಕೂ ಹೊಸ ಪಾಳಿ ಆಕಿ ನಾಳೆಗೆ.
ನಮ್ ತಮ್ಮನ ಬಲಿ ಮೊದಲ್ ಬುದ್ಧಿಲ್ಲ, ಆಕಿ ಹೇಳ್ದಂಗ ಕುಣಿತಾನವ. ಯಾಕೆ ಕುಣಿಬೇಕವ? ನಾವ್ ಹೆಂಡ್ರ ಇಟ್ಟಂಗ ಇರ್ತಾರ ಬಿಟ್ಟಿಗೆರೆ ಏನದ.
ಅದೇ ಮೇನ್ ಅದ ಇಟ್ಟಂಗಿರ್ತಾರ.
ಈಗ ಬಂದಿದಿ ಇವತ್ತೊಂದಿನ ಇರು, ಒಣಗಿ ತರ್ತಾ ಊಟ ಗೀಟ ಮಾಡ್ಕ್ಯಾರ ಹೋಗ್ತಿತ್ತ.
ಏವ
ನಾಳೆ ಮುಂಜಾನೆ ಎದ್ದಕ್ಯಾರ ಹೋಗಾಮಿ, ಹೋಗ್ಕ್ಯಾರ ಆಕಿ ಮೈ ಜಾಡಸ್ತೀನಿ ಆಕಿ.
ಅಡ್ಗಿದು ಮಾಡ್ತಾರಿ, ಇಡ್ಕ ಉಂಡ್ಕರ ಹೋರಿ.
ಏನು ನಾ ಏನು ದೂರ ಇದ್ದೀನಿ ತಮ್ಮ, ಇಲ್ಲಿ ಅದ ಮನಿ. ಆಕೆ ಮಾತು ಬಂದೊಳಗೆ ಗಾಲ್ ಗಾಲ್ ಮಾಡ್ಕೊತ ಬರ್ತಾಳೇನ.
ಇರ್ಲಕ್ಕ ಶಾಂತ ಆಲಿ ಒಂದರ ಆಕಿ ಜಗಳ ಆಡ್ ಬಂದಿದಿ, ಶಾಂತ ಆಲಿ ಶಾಂತ ಆಗನ ಮುಂಜಾನೆ ಅದಕ್ಕೆ ಹೋಗ್ತೈತ ಮೈ ತಕೊಂಡ್ಕೆರೆ.
ನಾ ಏನ್ ಜಗಳ ಮಾಡ್ಲಕ್ಕೆ ಜಗಳ ಏನಿಲ್ಲಪ್ಪ, ಚಾ ಬೇಡ್ದ ಈಗ ಇಟ್ಟಿನ ತಡ್ರಿ ಅಂದಳು.
ಈಗೇನ
ಬೇಡ ಬೇಡ ಅಂತ ನಿಮ್ಮ ಕಡೆ ಎದ್ದು ಬಂದ. ನಾ ಏನ್ ದೂರದ ಗಪ್
ಇರು, ಇಲ್ಲಂದ್ರ ಇಲ್ಲೇ ಇರು ಒಂದ್ ಸಲ ತೋಟದೇನ ಇರ್ಲ ಕೂಡ ಆಕಿ ಏನ್ ಮಾಡ್ತಾಳ?
ಗಪ್ ನಮ್ ಹೊಂಟಾ ಮಾಡ್ಗಾಕಲ್ಲಿ ಒಟ್ಟಾಕಿ ಬರೇ ಸೂರಾಡ್ ಹಿಡಿದು ಕೇಳೋದು, ಜಗಳಕ್ಕೆ ಬೀಳೋದು ಒಂದೇ ಕೆಲಸ ಹಾಕಿದ್ದು.
ಏನಾರ ಮನ್ಯಾಗ ಅದೇ ಕಲ್ಸ್ಯಾರ ಏನು? ಬರೇ ಸುರಂಗಿರ್ ಕೇಳೋದು, ಜಳಕ್ ಬೀಳೋದು.
ಈಗ ಇಬ್ಬರು ಜಗಳ ಹತ್ತದ ನೋಡ ನೋಡಿ ಏನದಳ ನನಗೆ.
ಏ ಬೇಡ, ಸುಮ್ನೆ ಯಾಕೆ ಮಾಡ್ತಿ? ಸುಮ್ ಕೂದ್ರು ನೀನ್ ಆ ಕಡೆ ಏನೋ ಅಲ್ಲಕ್ ಹೋಗ್ಬೇಡ.
ಏವಾ ಇವೈ ಹೋಗಿ ನೀ ಎದ್ದು ಹೋಗಿ ಹೊಂಟ ಹೋಗಿ ಸುಮ್ಮನೆ ಕಿಲಾಪಕ್ ಮೂಲ ಹೋಗಿ.
ಈಗ ಹೊಟ್ಟೆ ಬೈಯ ಕಡೆ ಎದ್ರ ಮನ್ಯಾಗ ಮುಂಜಾನೆ ಮತ್ತೆ ಬಂದ್ಕೆರೆ ಗಾವು ಗೋ ಗಾವು ನಿಂತಾವ. ಶೇರ ಮಂದ್ಯಾಗ ಸೆಕೆಲ ಮಂದ್ಯಾಗ ದಯ್ಯ ತಿಂದು ಹೇಳ್ರಿ. ನಾ ಇದ್ರ ಕಾಲ ಶೇರ ಸೆಕೆಲ ಮಂದ್ಯಾಗ ಕಾಲ ನಾ ಕಡಾಕಕ್ಕೆ ಬನ್ನಿ ಕಡೆ ಮನಿ ಬೇಡ್ಕಿರ ಅವರೇ ಚಂದ ಇರತ್ತಾರೆ. ಇಲ್ಲಿನೂ ಬೆನ್ನ ಹತ್ತಿ ಬರ್ತಾವ, ಏನ್ ಮಾಡವ್?
ಎಲ್ಲಾ ಕಡೆ ಬೆನ್ ಹತ್ತ ಹೊಂಟವ್.
ಏನಪ್ಪ ಎಲ್ಲಾರು ನಡ್ಬಾರ್ಕ ಈ ಹಡದ ಕಾಳ ನಂಗೆ ಸಾಕಾಗಿ ಹೋಗೈತ್ ನೋಡ್.
ನೋಡಿ ಮನ್ಯಾಗ ಚಾಟ್ ಬಂದಿನಿ, ಈಕಿ ಇಲ್ಲಿ ಕೂತಾಳು. ತಲೆ ಮ್ಯಾಗ ಸರಗ್ ಹಚ್ಕೋತೀನಿ, ಮತ್ತೆ ಇದಕ್ಕೊಂದಮ್ಮ ಹೊಯ್ಕೋತಾರ.
ಅತ್ತಿ, ಅಲ್ಲಿ ಚಾ ಮಾಡಿ ಕಟ್ಟಿನಿ, ಇಲ್ಲಿ ಬಂದ್ ಕೂತಿದಿ.
ಯಾವಾಗ ಇಟ್ಟು ಚಾ? ಇನ್ನು ನೀ ಏನ್ ಚಾ ಕುಡ್ತೈತೆ ಕಣ ಮಗನ ಕಡೆ ಅದು ಬಂದಿನಿ. ಯಾಕ, ಏನಾಯ್ತು?
ಆಗಳೇನ್ ಹೇಳಿನಲ್ಲ ಅತ್ತಿ ನಾ ನಿನಗ.
ಏನ್ ಹೇಳ್ತಿ? ಅಂದ್ರೆ ನನ್ನ ಮನಸ್ ಬಂದಾಗ ಮಾಡ್ಕೊಡ್ತೀನಿ, ಮನಸ್ ಬಂದಾಗ ನಾ ಚಾ ಕೊಡ್ಬೇಕೇನು?
ಏಯ್, ಒಂದ್ಯಾರ ಖಬರ್ ಇರ್ಲಿ. ಮಾವ ಕೂತಾನ, ದೊಡ್ಡ ಮಾವ ಒಂದ್ಯಾರ ಬಾಯಿ ಅಟ್ ಉತ್ತಾಳ ಬಿಟ್ಟಿದಲ್ಲ ಯಾಕ?
ನೀವೇನ್ರಿ ಒಂದ್ ಅಕ್ಷರನ ಮಾತಾಡ್ತಾರಲ್ರಿ?
ಹಾ, ಮತ್ತ ಒಂಟ ಅಕ್ಷರ ಮಾತಾಡ್ಬೇಕು ನಿನಗ. ಇಲ್ಲೇ ಕೂತೀನಿ, ನಮ್ಮ ಅವ್ವನ್ ಮುಂದ್ ನಮ್ಮ ಅವ್ವ ಹಂಗತಿ ಇರಲ್ಲ ನಿನಗ.
ಏನ್ ಯಾವತ್ತ ಹಂಗ ಎಟ್ ರಾಜಕ ನಡ್ದ ನಿಂದ? ಏನ್ ಅತ್ತಿ ಖಬರ್ ಇಲ್ಲ, ಬಾವ ಖಬರ್ ಇಲ್ಲ, ಏನಿಲ್ಲ. ಏನ್ ಸುಮ್ ಮೈ ಮ್ಯಾಗ ಬಂದು ಹಾರಾಡ್ತಿಲ್ಲ.
ನಾನ್ ಮೇಲೆ ಬಂದ್ ಹಾರಾಡಕತ್ತಿಲ್ಲವ, ಅತ್ತಿ ಕರ್ಕೊಂಡ್ ಹೊಂಟಿನ.
ಏನ್ ಮೈ ಮ್ಯಾಗ ಬಂದು ಹಾರಾಡಕತ್ತಿಲ್ಲ? ಇಲ್ಲ ಅತ್ತಿ ಬಂದ್ರ ನಡೆಯಲ್ಲ ನಿನಗ? ಹಂಗೆ ಬರ್ತಿ ಜಳ ಹೊಡ್ಕೊಂಡು.
ಜಾ ಹೊಡ್ಕೊಂಡ್ ಬಂದಿಲ್ಲ, ಚಾ ಇಟ್ಟು ಬಂದಿನಿ, ಕುಡಿಕ್ ಬಾ ಅಂತ ಕರ್ಲಿಕ್ ಬಂದಿನಿ.
ಬರ್ತಾವಲ್ಲ, ಬರಲ್ಲ.
ಅವಕಾಶ ಸಮಾಧಾನ ಹೇಳೋದ್ ಕಲಿಯೋ ಸ್ವಲ್ಪ.
ಚಾ ಹರಲ್ಲ.
ಏನ್ ಚಾರ ಮತ್ ಇನ್ನೊಂದ್ಸಲ ಕಾಲ್ ಮಾಡಕ್ ಬರ ಬೋಡಿ.
ನೋಡ ಚಾ ಬೈತಾ ಅತ್ತಿ.
ಏನ್ ಬೈತಾಳ? ನಾನು ಚಾ ಮಾಡಂದಾಗ ಮಾಡಿಲ್ಲ. ಈ ಚಾ ಎಟ್ಟು ಹೊಚ್ಚಿಗಿಟ್ಟ ಎಟ್ಟು ಹೊಟ್ಟಿ ಉರಿಯೋ ನಿನಗ. ಆ ಬೇಕಂತ ಜಿದ್ದು ನೋಡಿ ಎಟ್ಟದ ನಿಂದು. ಅದು ಇದ್ದಾಗ ಅಲ್ಲೇ ಮನ ಮುಂದೆ ಕೂತಿರ್ತೀನಿ, ಯಾಕೆ ಅನ್ನಂಗಿಲ್ಲ ನನಗ. ಆ ಇಲ್ಲಿ ಬರ್, ನಾ ಓಡ್ ಬಂದಿದ್ದೆ ಹಿಂದ ಚಾ ಮಾಡಿನಿ ಬಾ ಅಂತೇಳಿ.
ಇಲ್ಲಿ ಬರನ್ ಉರಿ ಬೀಳ್ತ ಆಕಿ ಹೊಟ್ಯಾಗ. ಬರ್ತಾಳ ಓಡಿ.
ನಿನ್ನಂಗಿಲ್ಲ.
ಏನ್ ನಿನ್ನಂಗಿಲ್ಲ, ನಡೆ ನನ್ ನಡಿ. ಎಲ್ಲಿದು ಬಂದಿದಿ ಬೀಳ್ಸಪ್ ನಾಯಿ?
ಊರ್ ಬಿಡ್ಸಪ್ನ ನೀ ಅಲ್ಲಿ ಬಂದಿದಿ.
ನನಗೇನಂತ ನಡೆ ನನ್ನ ನೋಡ್ರತಿ ಹೆಂಗ ಅಂತಾಳ.
ಏಯ್, ಹೇಳ್ಬೇಡ್ರಿ ಹೇಳ್ಬೇಡ್ರಿ ನೋಡು ನೀನು.
ಇದೇ ಮಾಡಿನೇ ಮನಿನೇ ಎರಡು ಮಾಡಿಬಿಟ್ರಿ ಬಡದ ಕರ ಇನ್ನ ಏನ್ ಜಗಳ ಆಡ್ತೀರಿ ಬಿಡ್ರಿ.
ಈಕಿನ ಎಲ್ಲ ಮದುವೆ ಆದ್ ಮರು ದಿವ್ಸ ಒಲಿ ಬ್ಯಾರ್ ಮಾಡಿಟ್ಟ.
ನೀ ಬಾಯರ್ ಮಾಡಿದಲ್ಲ, ನೀ ಬಂದ್ ಮಾಡಕನ ಇರತ್ತ. ಎರಡ್ ಚಂದ ಇತ್ತು ಮನಿ. ನೀ ಮಾಡಿಟ್ಕರೆ ಆಡು.
ಭಾಷಾಣೆ ನೋಡು.
ಏ ಗಪ್ಪರಿ, ಸಾಕಿನ್ ಗಪ್ಪರಿ. ಯಾವ ಚಾ ಮಾಡುವ ಅಲ್ಲಿನೂ ಕುಡಿ ಹೋಗು.
ನಿಂದಿಂದ ಆಗ್ಯದ ಅದು, ನಿಂದಿಂದ ಆಗ್ಯದ, ನಿಂದಿಂದ ಮನಿ ಯಾಟು ಆಕಿಂದಿಂದ ಆಗಿಲ್ಲ. ಆಕೆ ಚೊಲೋನೇ ಇದ್ದು ನೀನೇ ಕಡ್ಸಿದ ಆಕಿಗೆ.
ತಾನೇ ಬಂದ್ ಒಲಿ ಆಟ ಮಾಡಿಟ್ಟು ನನ್ ಮ್ಯಾಗ ಹೊಂಟಾಳ ಈಗ.
ಗೊತ್ತಾತಲ್ಲ, ಹೇಳ್ಬೇಡ ನೀ ಬಾಳ.
ನೀ ಹೇಳ್ಬೇಡ ಬಾಳ.
ಮತ್ ಹಿಂಗ ಅಲ್ಲ, ಮತ್ ಹಿಂಗ ಅನ್ನ ಐ ದೊಡ್ಡ ಸೊಸೆ ಕಡ್ದು ಮಾತಾಡ್ತಿ, ನನ್ ಕಡ್ದು ಮಾತಾಡಲ್ಲ, ಮತ್ತ ಗಂಡ
ದೊಡ್ಡ ಸೊಸೆ ಏನ್ ಚೂರ್ಬೇಕ್ ನಿನಗ? ದೊಡ್ಡ ಸೊಸಿಗಳು ಮಾತಾಡ್ತಿ ಅದ ಮಾತ್.
ಸಣ್ಣ ಸಸಿ ಬಾ ಉಚ್ಚುರಿ ನೋಡಿ ನಿನಗ. ಸಣ್ಣ ಸಸಿದೆ ಮಾತಾಡ್ತೀರ ಅತ್ತಿ ಮುಂದ.
ನಿಂದ ಏನ್ ಬಗ್ಗೆ ಏನ್ ಮಾತಾಡ ನಿನ್ ಬರ ನಿನ್ ಹೊಟ್ಟೆ ಕಳ್ಕಳ ಅಂತದ ನಿನಗ.
ಏಯ್
ಕುದಿತದ
ಹೊಟ್ಟೆ ಕಳಕಳ
ಏ,
ಕಳ್ಕಳ ಕಳ್ಕಳ ಅಂದಿ.
ಅನ್ನಲ್ಲ.
ಚಾ ಕುಡಿಕ್ ಬಂದ ನಿಮ್ಮ ಅವ್ವ ಕರಿತಾನ ಹಿಂಗೆ ಸಾವಕಾಶ ಯಾವ ಚಾ ಕುಡಿಕ್ ಬಾತ್ ಹೇಳ್ತಿಲ್ಲ.
ಹಾ ನೋಡ್ದಾರ
ಇಲ್ಲ ಅಲ್ಲ, ನಿನಗ ಅನ್ನ ಬಿಟ್ಟು ಬೇರೆ ಏನ್ ತಿತ್ತಿ? ನಿಮ್ಮ ಅವ್ವ ಕರಿತಿಲ್ಲ ಹಂಗ? ನಮ್ಮ ಅವ್ವನ ಹಂಗೆ ಕರಿಬೇಕು ನೀ. ನೀ ಅಲ್ಲಿ ಚಾ ಕೊಟ್ಟಿಲ್ಲ, ನಮ್ಮ ಅವ್ವ ಇಲ್ಲಿ ಮುಚ್ಚ ಮಾಡ್ಕೊತ ಬಂದ ದೊಡ್ಡ ಮನೆ ಮೇಲೆ.
ಒಂದ್ ದಿನ ಎರಡ್ ದಿನ ಬಂದ್ ಕೂತ್ರಿ ನಿನಗ ಚಲೋ ಅನ್ಸಲ್ಲ ಏನು? ನಿನ್ ಬಲೆ ಇಟ್ಕೋಬೇಕಂತಿ, ನಿನ್ ಬಲೆ ಇಟ್ಕೊಂಡ್ ಏನ್ ಚಂದ ನೋಡ್ಕೊ ಆತದಿ? ಟೈಮ್ ಟೈಮಿಗೆ ಊಟ ಕೊಡ್ತಿ, ಚಾ ಕುಡ್ತಿ, ಏನ್ ಕುಡ್ತಿ? ಇಲ್ಲಿರ ಬಂದ್ ಕುಡ್ದ ದೊಡ್ಡ ಸೊಸೆ ತಂದ್ ಬಂದ್ ಕುಡ್ದವ.
ಇವತ್ತ ಚಾ ಹಾಕಿ ನಿಮ್ ಬಲ್ಲಿದು.
ನೋಡು.
ನೀ ಬರ್ಲಿಕ್ ಬಿಟ್ರೆಲ್ಲ ಬರ್ಬೇಕು.
ಯಾಕ ಮನ್ಯಾಗ ಹೊರಗೆ ಸಡಿತಾಳ ಬರ್ಬೇಕು.
ಮನ್ಯಾಗ ಹೊರಗೆ ಸೊಡ್ತಾಳ ಬರ್ಬೇಕು.
ನಾನ್ ಹಿಡ್ಕೊಂಡ್ ಕೂತಿರ್ತೇನೆ ನಕ್ಕಿಗೆ, ನಾನು ಮನ್ಯಾಗ
ನೀವೊಂದ್ ಕಾಲು ಕಾಲಾಗ ಎಲ್ಲ
ಹಿಡ್ಕೊಂಡ್ ಕೂತಂಗೆ
ನಾ ಇರ್ತೀನಿ.
ನೋಡ್ಕೊತ ಬರ್ತೀಯಲ್ಲ, ಓದ್ಕೋತ ದಿಗಿ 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 ಎಲ್ಲಿ ಹೋಗ ಮತ್ತೆ ಎದ್ದು ಬರ್ತೀಯಲ್ಲ ಬಾ ಶೇರವ್ರಂಗ ಕೇರಳ ಮುಂದೆ ಸಕಲ ಮುಂದೆ ದಯ್ಯ ತಿಂದಿರ್ತಿ.
ಆಗಿನಿ ಸದ್ದ, ಹಿಡ್ಕೊಂಡ್ ಕೂತಂಗೆ ಆಗ್ಯದ.
ನೀವ್ಯಾರ ಚಂದಿರೋ ನಿಮ್ಮ ಗಂಡ ಹೆಂಡತಿ.
ಮೊದಲು ನಿಮ್ ಹೆಂಡತಿಗ್ ಹೇಳ್ರಿ.
ನನಗೇನ್ ಹೇಳ್ತಾನವ?
ನಾನು ಹೇಳ್ತೀನಿ ಮನ ಶಾಣೆ ಸಂಸಾರಕ್ಕ ನೀವು ಚಂದ ಕರೀರಿ, ಚಂದ ಪೈಲ ಏನ್ ಹೇಳಕ್ ಬರ್ತಿ?
ದಿನ ಒಂದ್ ಸೀರೆ ಚೇಂಜ್ ಮಾಡ್ತಿ, ದಿನ ಒಂದ್ ಸೀರೆ ಹೊಸಾದ್ ಉಡ್ತಿ.
ಹ್ಞೂ, ನೀ ಉಟ್ಕೊ ನೋಡಿ ಸೀರೆ ಬಾಳ
ದಿನ ಒಂದ್ ಸರ
ನಾ ಉಟ್ಕೊಂಡ್ ನೋಡವ,
ನೋಡ್ತಾ
ಟಾಟಾ, ಒಂದ್ ಜೀನ್ ಪ್ಯಾಂಟ್, ಟೀ
ಎರಡ್ ದಿನಕ್ಕೊಮ್ಮೆ ನಿನ್ಗತ್ತಲೇ ಇದ್ ಮಾಡಲ್ಲ.
ನೋಡಿ ಚಂದ ಇರೋ ಕಲೀರಿ, ಒಂದ್ ನಾಲ್ಕು ದುಡ್ಡು ಗಾಯ ಮಾಡಕ್ ಕಲೀರಿ ಸ್ವಲ್ಪ.
ಇದಕ್ಕೆ ಎಂದ್ ಮಾಡ್ಕೊಂಡ್ ಬಂದದ ಅಂದಿನ ಹಿಡ್ದು ಇದಿನೇ ಹತ್ತದ ಮನೆಗೆ.
ಹ್ಞೂ, ನೀ ಬಾ ಇದ್ದಿ.
ನೋಡಿ ಅವ ಬಾಳ್ ಶಾಣೆ ಅದ, ನನಗ್ ಹೇಳಕ್ ಬರ್ತಾಳ ಬುದ್ಧಿ.
ಗಪ್ರ ಗಪ್ರ.
ಕಿಟ್ಟಾಳ ಮುಂಗ್ಲಿಗತ್ತಲೆ ಮುಂಗ್ಲಿ ರಾಂಡಿ.
ಗಪ್ರ ನಿಮ್ಮ ಅಲ್ಲ, ನೀವ್ ಹೇಳ್ತಿ ಯಾರು ದುಡ್ಡು ಗಳಿಸಿರ ಐಕೆ ದುಡ್ಡು ಗಳಿಸಿ ಕೊಡ್ತಾಳ ಈಕಿ ತಂದ್ ಇಟ್ಟದೆಲ್ಲ ಬೋಡ್ಸಲ್ ಕೂತಾಳ ಈಕಿ.
ಹಾ, ಜೀನ್ ಪ್ಯಾಂಟ ಟಿ ಶರ್ಟ್ ಅಂತ ನಿನಗೆ ಎದಕ್ ಬೇಕು? ದುಡಿಬೇಕು, ಕುರಿಬಿ ತಂದ್ ಹೋಗ್ ಹೊರಗ.
ಇವತ್ತ ಯಾಕೋ ಸೀರೆ ಉಟ್ಕೊಂಡ್
ಹಾ, ಆ ಸೋದಿ ಮಗನ ಮೇಲೆ ಸೋದಿ ಬುದ್ಧಿ ಇಲ್ಲ ಮೊದಲ.
ಅತ್ತಿ ಎಷ್ಟ್ ಸುಳ್ಳು ಹೇಳ್ತೀನಿ, ಒಂದ್ ದಿವ್ಸ ಬಾರ್ ಟಿ ಶರ್ಟ್ ಉಟ್ಕೊಂಡ್ ನೋಡಿದೀನಿ.
ಹಾ.
ಎಲ್ಲ ಇರ್ಲಾರ್ದ ಹುಡ್ಗ.
ನಾ ಎಲ್ಲ ನೋಡ್ತೀನಿ ತೋ, ಇಲ್ಲಿದ ಎಲ್ಲ ಬಾಜು ಆಜುನೇ ಅವ ಮನಿ ಇದ ನೋಡ್ತೀನಿ. ಇಲ್ಲಿದ ದಿನ ಕೆಲ್ಸ ಮಾಡಿ ನಾನು ಹೊರಗ್ ಬರಲ್ಲ.
ಹ್ಞೂ, ನೀ ಇದ್ದಿಯಲ್ಲ ಬಾಳ ಶಾಜಕ.
ನೀ ಏನ್ ಮಾಡ್ತಿ ಏನಿಲ್ಲ ಎಲ್ಲಾ ನಾನ್ ಹೇಳ್ತಿ, ಎಲ್ಲಾ ಹೇಳ್ತಾಳ ನನಗ.
ನನಗೇನ್ ಹೇಳ್ತಿ ಸಾಜುಕತ್ತೆ ನಿನಗತ್ತಲೆ ಇಲ್ಮ.
ನಾ ಏನು ಅನ್ನಲ್ಲ, ಇರ್ಲ ಬಿಡು ಸಣ್ಣ ಕೇಳ ಅಂತೇಳಿ ಮಾಡ್ತಾಳ ಅಂತ ಹೇಳ್ತೀನಿ.
ಹ್ಞೂ, ಎಲ್ಲ ನಮ್ ಮನಿ ಕಡೆಗೆ ಕಣ್ಣು ಇರ್ತಾವ ಎಲ್ಲಾರ್ದು.
ಹ್ಮ್, ಮತ್ತ ನಮ್ಮ ಮನಿ ಬೇಕನ್ನ ಇರ್ಬೇಕು.
ಎಲ್ಲಾರ್ದ ಏನ್ ಕಣ್ಣು ಇರ್ತಾನ ಏನ್ ಮಾಡಿ ಕಡೆಗೆ ಮತ್ ನಾವ್ ಹೊರಗ್ ಬರ್ಬಾರ್ದು, ತಿರ್ಗಾಡ್ಬಾರ್ದು.
ಅಲ್ಲ, ನೀ ನನಗೆ ಹೇಳು, ಈಗ ಅಲ್ಲಿಂದ ಬಂದು ಇಲ್ಲಿ ಅದಕ್ಕೆ ಹೋಗ್ಕೊಲ್ಕತ್ತಿದ್ರಿ, ಹೋಗಲ್ ಕುಂದ್ರ ಹೋಗ್, ನಾ ಬರ್ತೀನಿ ಆಮ್ಯಾಗ. ಎರಡ್ಗಾರ ಅಗ್ರಿಮೆಂಟ್ ಮಾಡ್ಕಾರ ಇಟ್ಕೊಂಡ್ ನಿನ್ ಬಲ್ಲೆ ಇರ್ಬೇಕು, ಇವ್ರ ಬಲ್ಲಿ ಬರ್ಬಾರ್ದ ಅಂತ ಹೇಳಿ ಏನ್ರ.
ಹೋಗ್, ದೊಡ್ಡ ಮಗನ ಬಂದಾಳ, ಮಾತಾಡಕ ಕಾತಾಡಕ ಅನವ ತನವ ಹೇಳ್ತಾಳ ಮಾಡ್ತಾಳ.
ಹೋಗು ಈಗ ಹೋಗು ಚಾ ನೀನೆ.
ಹೋಗ್ ಬರ್ತಾಳ ಹೋಗು.
ಅಕ್ಕಿ ದೊಡ್ಡ ಮಗ ಬೇಕಾಗಿಲ್ಲ ಏನು?
ನೀನೇ ಚಂದ ಗಬಕ್ಕ ಚಾ ಮಾಡಿ ಹಾಕಂದ್ರ ಇಲ್ಲಾಕ ನಮ್ಮ ಅವ್ವ ಬರ್ತಾಳ ಹೇಳು.
ಬರೇ ನಿನ್ನ ಗಂಡ ಒಬ್ಬನೇ ಬೇಕು, ಸಣ್ಣ ಮಗ.
ಅತ್ತಿಗ ಪತ್ತು ಹಾಕಿ ಮತ್ ನೋಡಿ ಈಗ.
ಹೋಗ್.
ಯಾಕೋ ಸುಮ್ ಕುಂದಿರ್ತಾರ ಬಾಯ ನಡ್ಸಿದ ಯಾಕೆ ನಿಂದ ಎರಡು ತಿಂಡಿ, ನಿಂದ ಎರಡು ತಿಂಡಿ ಏನಿಲ್ಲ ಬಿಡ್ಲಿ ಅಂದ್ರೆ ಗಜ್ಜಿ ನಡೆಯಲ್ಲ ಮಾಡ್ಸ.
ಏ ಏ ಏ ನೋಡ.
ಎಲ್ಲ ಸೀರೆ ಪೀರೆ ಎಲ್ಲ ಜಗ್ತಾವ ಹುಚ್ಚರಂಡಿ.
ಏ ಹೋಗ ಬೈ, ನೀ ಹೋಗ್ ನಡಿ ಯವ್ವ ನಡಿ ತೊಗೊಂಡ್ ಹೋಗಕಿ
ನಿಮ್ ಮನೆಗೆ ನಡಿ ಆ ನೀನ.
ಅತ್ತಿ ಬಂದಿದ ಬಂದಿದ ಎರಡು ಬ್ಯಾಗ್ ಮಾಡ್ಕರೆ ಏನ್ರ ಆಸ್ತಿ ಪಾಸ್ತಿ ಕುಡು ನಮಗ ಆ ಕಡೆ.
ತೊಗೊಂಡ್ ಹೋಗು. ಏ ಗಪ್ಪೆ, ಏ ಗಪ್ಪೆ ಕೂರಿ
ನಡಿ ಬಸ್ ನಡಿ, ನಡಿ.
ನಡಿ ಹೋಗ ಕಡೆ.
ಎಲ್ಲಿ ಹೋದ ಬರ್ತದೆ ಇದೇ ಸೂಳಿ.
ಏ ಕುಂದ್ರ, ನೀ ಕುಂದ್ರ
ಏನ್ ಕುಂದಿರ್ತವಪ್ಪ, ಇಲ್ಲಿ ಬಂದ್ರೆ ನೆಮ್ಮದಿ ಇಲ್ಲ, ಹೆಂಗ್ ಬೆನ್ ಹತ್ತದ ನೋಡಿ ಇದೇ ಸೂಳಿ.
ಕುಂದ್ರ ಕುಂದ್ರ ಹೋಯ್ತು ಬಿಡ ಕಡೆ ಹೋಗಲ ಕುಂದ್ರ ಕುಂದ್ರ. ನೀರ ತಂದು ಕೊಡು ಒಂದ್ಸಲ ನೀರು ಕುಡಿ, ಗಂಟಲು ಬತ್ತದ.
ಸುಮ್ ಹೋಲ್ ಬಿಡ, ನಾಟಕ ಮಾಡ್ತಾನೆ, ನನಗೆ ಎದುರು ಮಾತಾಡ್ತಾಳ ಆಕಿನ.
ಸಾಕ್ ಸಾಕಾಗ್ಯದ ಇದ್ರ.
ಅತ್ತಿ ನಾನು ಮನಿಗ್ ಬರ್ಬೇಡ, ನೀ ಇಲ್ಲೇ ಸಾಯಿ.
ಮನಿ ಬರಿಬೇಡಲಕ್ಕೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಗಳಿಸಾರ ಏನ?
ಈಕಿ ಈಕಿ ತೊಂದ್ರೆ ಏನು?
ನಮ್ಮವ್ವ ನಮ್ಮ ಅಪ್ಪ ಗಳಿಸಾರ ಮನಿ. ನೀ ಬಿಟ್ಟು ಹೋಗ, ನಮ್ಮ ಅವ್ವ ಇರ್ತಾಳ ಅಲ್ಲಿ.
ಆಕೆ ಮನೆ ಆಕೆ ಬರ್ತಾ ಹೋತಾಳ, ನೀ ಯಾಕೆ ಹೇಳಾಕಿ?
ನಾನು ಬಿಡ್ತೀನಿ, ನೀವು ಬಿಟ್ಟು ಹೋರಿ. ನಮ್ಮವ್ವ ಚಂದ ಆಕಿನ ಎಲ್ಲೇ ಬೆಳ್ಕೊಂತಿಲ್ಲಕ ಆಕಿ ಮನಿ ಹೊಲ ಹಾಕಿ ಬಿಟ್ಬೇಡ ಇರತ್ತ ಆಕಿಂದ ಉಣಲಕ ಮಾತಾಡ್ತೀರನು?
ಅಂಜಬೇಡ ಅತ್ತೆ ಆಕಿಗೆ. ಅಂಜ ಅಂಜ ನೋಡಿ ಇಲ್ಲಿಗ್ ಬಂದದ. ನಿನ್ನಿನ್ ಮನೆಗ್ ನಿನಗೆ ಬರ್ಲಿಕ್ ಬೇಡ ಅಂತ ಹೇಳಿದ್ರ ಆಕಿ ಅಲ್ಲಿಂದ ಆಕಿ.
ಹಾ, ಹಕ್ ಬಾಳ ಆಕಿಗಿ ಚಿಮ್ನೆ ಟಳ ಆಕಿ ಎಟ್ರ ಹರಿಯಾಡ್ತಾಳ ಏನ್ ಸುದ್ದಿ.
ಒಂದ್ ಕೆಲಸ ಮಾಡ್ತಾನ ಈಗ, ಹಿಂಗೆ ಎಲ್ಲ ಬಿಟ್ರಾಕಿ ಏನೋ ಮಾಡಕ್ಕೆ ಕೂತ. ಈಗ ನೀವು ಇಬ್ರು ಗಂಡ ಹೆಂಡ್ತಿ ಬರ್ರಿ, ಏನ್ ನಡಿ, ನಾನು ಕೂಡ ನಡಿ ಬರ್ರಿ.
ಬರ್ತೇವ್ ನಡಿ. ನಡಿ.
ಅಲ್ಲಿ ಅವನು ತಮ್ಮನು ಮಾತಾಡ್ಕೊಂಡು ಕೆಲಸ ಮಾಡ್ತೀನಿ. ಏನಪ್ಪ ಮಾಡ್ತೀನಿ.
ವಾ, ನೀ ಇಲ್ಲಿ ಕಂಬ ಕತ್ತಂಗ್ ಕೂತಿ ಏನ ಅಲ್ಲಿ? ನಿಮ್ಮ ಅಣ್ಣ ಹೆಂಡತಿ ನಿಮ್ಮ ಮಾವ ಹೊಡ್ಲಿತ್ತಾರ ನನಗ.
ಇಲ್ಲ, ಟಮಾಟ ತರ ನೀ ಯಾಕೆ ಹೊಯ್ಕೊಂಡಾಗತ್ತಿ? ಏನಾತು?
ಆ ಹೊಡ್ಲಿಕತ್ತಾರ ನನಗ.
ಅವ ಎಲ್ಲದಳ?
ಅಲ್ಲಿ ಹೋಗ ನಿಮ್ಮ ಅಣ್ಣನ ಮನೆಗೆ.
ನೀ ಯಾಕೆ ಹೋದೆ? ಹೋಗ ಆಕಿ ಹೋದ್ರ ನೀ ಯಾಕೆ ಹೋದೆ ಅಲ್ಲಿಗೆ?
ಚಾ ಮಾಡಿಟ್ಟಿನ ಕರ್ಲಕ್ ಹೋಗಿನಿ.
ಇವು ಇಡ್ಬೇಕಿತ್ತು, ಬರ್ತಿದ್ಲ. ಎಲ್ಲರ ಹೋಗ್ತಿದ್ಲ? ಅಲ್ಲೇ ಇರ್ತಿದ್ಲನು? ಅಲ್ಲಿ ಹೋಲಿ ಇಲ್ಲೇ ಬರ್ಲಿ, ಹಂಗ್ಯಾಕ್ ಮಾಡ್ತಿ? ಈಗ ಏನ್ ಮಾಡಿ ಬಂದೆ ಅಲ್ಲಿ ಕಿಲಾಪತಿ?
ನಾ ಏನ್ ಮಾಡ್ಲಿ, ಯಾರೇ ಹೊಡೆದಾರ ನನಗ.
ಹೊಡೆದಾರ?
ಹ್ಮ್.
ಬರ್ಲಿ, ಕೇಳ್ತೀನಿ ಅವ್ರಿಗೆ. ಕುಂದ್ರಿ ಇಲ್ಲಿ.
ಕೇಳು.
ಕೇಳ್ತೀನಿ.
ಹೊಂಟಾರ ನೋಡಲ್ಲಿ ಎಷ್ಟ್ ಚಂದ.
ಹಾ ಬರ್ಲ. ನಿನಗೆ ಹಂಗ ಬಟ್ ಕಳ್ಸ್ಯಾರ ಅವ್ರು, ಎರಡು ಮೆಟ್ಟಿಲಿ ಹೊರಗ್ ಕಳ್ಸಿಲ್ಲ ನಿನಗ ಅವ್ರು.
ನನಗ
ನಮ್ ಬಂದ್ ಕ್ಯಾಟ ನಮ್ಮ ಮನಿ ಎರಡು ಮನಿ ಇಟ್ಟಿ ನೀನು.
ನೀನು ಹೊಡೆಯನೇದಿಲ್ಲ ಇರಲ್ಲ, ತೋರ ಮನಿಗ್ ಹೋಗ್ತೀನಿ ನಡಿ ನೀ.
ಅಲ್ಲ, ನೀನ್ ನನ್ಗ ಹೊಡಿತಾವ ಬಾಯಿಲೆ.
ನೋಡಾಯಪ್ಪ, ಮತ್ತ ಜಗಳ ಆಡ್ಕತ್ತ ಹುಡುಗ ಹ್ಯಾಂಗ ತಿಳಿತಾವ ಗಂಟೆಗೆ ಮತ್ತೆ ಒಳಗ್ ಓಡ್ದು ಓಡ್ಬಾ.
ಚಾಲು ಆಗ್ಯದ ನಡಿ.
ಯವ್ವ ಬಾ ಕುಂದ್ರ, ಚಲೋ ಮಾಡಿದ್ದೆ ಬಂದು ಅನ್ನ ಕರ್ಕೊಂಡ್ ಚಲೋ ಮಾಡಿದ್ದೆ.
ಯಾಕ
ಬಾ ಅಣ್ಣ ಕುಂದ್ರ.
ಬರ ಕುಂದ್ರು. ಯಾಕೆ ಎದಕ್ಕೆಲ್ಲ ಮತ್ತೆ ಜಗಳ ಆಡ್ಕತ್ತ ಇಲ್ಲಿ ಬಂದು ಅಲ್ಲಿ ಬಂದು ಏನ್ ಮಾಡ್ತಿ?
ಬಂದಪ್ಪ. ಏನಿಲ್ಲ, ಕಡ್ಡಿ ಆಡ್ಸ್ಕೊಂಡ್ ಆಗಬೇಕು ಇವತ್ತು. ನನ್ನ ಕೈ ಮಾಡ್ತಾಳ ಆಕಿ.
ನಿನ್ ಕೈ ಮಾಡ್ತಾನೆ, ಕೈ ಮಾಡ್ಕೊತ ಬಂದೆ ಕೈ ಮಾಡ್ಲತ್ತಾಳ. ಏನ್ ಕೈ ಯಾಕೆ ಮಾಡ್ತಾಳ?
ಹೋಲಿಕೆ ಹೊರ ಹೊರ ಹಾಕ್ತೇನೆ, ಹೋಲಿಕೆ ತವ್ರ ಮನಿಗೆ. ಅಣ್ಣ ನಿಂದ ಏನಾಯ್ತು ಗಂಟು ಮಟ್ಟಿ ತಂದ್ಬಿಡು, ಇರು ಈ ಮನ್ಯಾಗ. ನೀ ಏನ್ ಮಾಡ್ತಾಳ ನೋಡ್ತೀನಿ ಆಕಿಗೆ.
ಮತ್ತೆ ಇರ್ತಾರೆ ಅವರು.
ಇರ್ಲಿ ಬಾ ನೀನು.
ಕಟ್ಟದ ಮನೆ ಬಿಟ್ಟಾಗ ನಾ ಹಾಕೋತಾನ.
ಚಂದ ಇರ್ಲಿ ಮಾಡ್ಲಿ ಅಣ್ಣ ತಮ್ಮ ತಮ್ಮನ ಹೇಳ್ತೈತ. ನಾ ಹಿಂಗ್ ಕಚ್ಚಡ ಕೂತ್ರಿ ಹ್ಯಾಂಗಪ್ಪ?
ಇಲ್ಲ ಇಲ್ಲ ಬೇಕಾಗಿಲ್ಲ ನಾ, ನೀ ಬಾ, ನೀ ಇರ್ಲಿ ಮನ್ಯಾಗ, ಅಧಿಕಾರ ಐತಿ ನಿಂದು.
ಸಿಟ್ಟೆಲ್ಲ ಮಾಡದ ಬುದ್ಧಿ ಮಾತು ಹೇಳಿ ಇದು ಮಾಡು.
ಬಿಟ್ಟಂಗೆಲ್ಲ ಬಾಳ್ ಮಾಡ್ತದಕ್ಕೆ, ಬಾಳ್ ಅಂದಕ್ಕಿಂದು. ತೊಂಬ ನೀನು ಏನಾದ್ರು ಬಾಂಡೆ ಸಾಮಾನು ಏನಾದ್ರು ತೊಂಬ, ಇರ್ನಿ ಇಲ್ಲಿ. ಯವ್ವ ಸರಿ, ಆಕಿ ಏನಾಯ್ತು ಮುಗಿಸ್ಬಿಡಾಕಿಂದ ಇವತ್ತು.
ಮುಗ್ಸಲ್ಕೇನ್ ಏನ್ ಮಾಡ್ಕನಪ್ಪ? ನೀ ಏನ್ ಸಾಧಾಗ ಚಡ್ಡಿ ತಲಿ ಭಾಳ ಬಡ್ದಾಡ್ಬೇಡ, ಭಾಳ ಮಾತಾಡ್ಬೇಡ, ನೀ ಎಲ್ಲ ಹಾಕಿ ಮುಂದೆ ಭಾಳ ಬಿಚ್ಚಬೇಡ, ಸುಮ್ ಕುಂದ್ರು. ಈಗ ನಾ ಈಸ್ತನ ಗಪ್ಪ ಕೂತಿದ್ದ, ಇರ್ಲಿ ಸಣ್ಣ ಮಗ ಚಂದದ, ಈಗ ಅವಂತ ಹುಷಾರನ್ನ ಮಾಡಿ ಉಳ್ಕತ್ತಾನ, ಅದು ಗರೀಬ್ ಅದ ಗಪ್ ಕೂತಿದ್ದ. ಆಕಿ ಹಿಂಗಾದ್ರ ಸುಧಾರಿಸ್ಕೊಡಲ್ಲ, ಅವ್ರಿಗೆ ಇಲ್ಲೇ ಇರಲ್ರಕ ಆಕಿ ಚಂದ ಇರ್ತಾರ ಇರೋನು, ಇಲ್ಲಾಂದ್ರೆ ಸಾವಿರ ಮನೆ ಕಳ್ಸಿ.
ನಾನು ಇಷ್ಟನ ಗಪ್ಪ ಗೊತ್ತ ಇರ್ಲಿ, ಅಣ್ಣ ಬ್ಯಾರೆ ಆದ್ರ ಚಂದ ಇರ್ತಾಳ ಅಂತ ಮಾಡಿದೆ. ಆಕಿನ್ ಚಂದ ಇರಂಗ್ ಕಾಣಂಗಿಲ್ಲ, ಕರಿ ಆಕಿಗೆ.
ಈಕ ಇವ್ರಿಗೆ ಒಂದು ಹತ್ತದ ದನದ ಹೆಂಡಿ ಕಸ ಅದು ಇದು ಮಾಡೋದಿತ್ತನ ಭಾಳ ತಿಕ್ಕಿಂದ್ರ ಏನಿಲ್ಲ, ಬರೇ ಎದ್ದು ಟಿಪ್ ಟಾಪ್ ಮಾಡ್ಕೊರ್ದಾಗ ಹೊತ್ತು ಹೊಡ್ದು ಹೊತ್ತು ಮುಳುಗಿರ್ತಾಳ ಆಕಿ.
ನೋಡಿ ಹೊಯ್ಕೊಂಡ್ ಕೇಳ್ತಿದ್ರಿ ಕಿವಿಗೆ.
ಮತ್ತ ಗಾಮಾಣಿ ಅದ ಆಕಿ, ಗೈರ್ ಗುಮಾನಿ.
ತಲಿ ಕೊಟ್ಟಿದ್ದಪ್ಪ ನೀ ಆಕಿಗೆ ತಲಿ
ಹಾ
ಯಾಕೆ
ಕೊಟ್ಟ
ನೀವು ಕೊಟ್ಟು ಸರಿ.
ಹೋಗೋದಿ ಬಂದ್ ಸರಿ.
ಯವ್ವ
ಹ್ಮ್ ತಿಂಡಿ ಹೆಚ್ಚಾಗೈತೆ, ಅದಕ್ಕೆ ಹೊಯ್ಕೊಂಡಕತ್ತಿ ಕುಂತ ಹೊಸರು ಇಲ್ಲಿ ಮನಿ ಬಾಗ್ಲಿಗೆ.
ನೋಡ್ದಿ ನಾ ಬರ್ತಾವ ಕಾಲ ಕೂತದವ್ರ ಕಾಣ್ತದ ನೋಡ್. ಮತ್ತೆ ಇಟ್ಟು ಉಪ್ಪಿಲ್ದ ಉರ್ದ ಎಣ್ಣಿದ್ದ ಗೊಂದಲ ಆಗ್ತಾಳ ಈಕಿ.
ಎಟ್ಟರೆ ಸೊಕ್ಕದ ಏನ್ ಸುದ್ದಿ ಈಕಿಂದು.
ಆಕಿನ್ ಸೋಕ್ ಹೋಗಿ ತಿಂಡಿ ಆಕಿನ್ ಬಲ್ಲಿ ಇರ್ಲಾಕ ಏನಾಯ್ತು ಮುಗಿಸ ಮಾತಾಡು, ಮುಗಿಸ್ಬಿಡು.
ಏನ್ ಮುಗಿಸ್ತಿ? ನಾ ಇದ್ದದ್ ಹೇಳ್ತೀನಿ ನೋಡು, ನೀ ಏನ್ ನಾಟಕ ರಾಕ ಇಲ್ಲ ಒಂದ ಹೇಳು.
ಇರಲ್ಲೋಣ.
ಇರಲ್ಲ ಅಂದ್ರೆ ತವ್ರ ಮನೆಗೆ ಗಂಡ ಕಟ್ಟು ನಡಿ, ಹೋಗ್ ತಗೋ ಹೋಗ್.
ಇರ್ಲಂದ್ರ ಹೋಗು ನಡಿ, ತಗೋ ನಿಂದ ಬ್ಯಾಗ್ ರೈಟ್ ಹೇಳಿ ಸೀದಾ ತವ್ರ ಮನಿಗೆ ಹೋಗು.
ಹಚ್ಕೊಡ್ರಿ.
ಸಾಕು ನಿಂದು ಸಣ್ಣ ಮಗ ಸಣ್ಣ ಸೊಸಿ ನೋಡು.
ಹ್ಞೂ, ನಾ ಹೋಗ ಚಲೋ ನಿನಗ. ತಯಾರಿಬೇಕಂದ್ರೆ ಮನ್ಯಾಗ.
ಏನ್ ಬರೇ ಸುತ್ತಮುತ್ತ ಸುತ್ತಮುತ್ತ ಬಂದ್ ಕಡೆ ಜಗಳನ ತೆಗಿತೀನಿ ನಿನ್ನ ಮಡ್ಸ.
ನಾ ಯಾಕೆ ಅಲ್ಲಿ ಮನ್ಯಾಗ ಉಂಟ ಮಾಡಿ?
ಅಲ್ಲೇನ್ ಮಾತಾಡ್ದಿ, ಇಲ್ಲಿ ಮಾತಾಡು.
ಹಾ
ಇರ್ತೀವಲ್ಲಿ ಚಂದಾಗ ಎರಡೇ ಮಾತು ಇರ್ತೀವಲ್ಲೇ.
ಚಂದಾಗಿರಿ.
ರೈಟ್ ಹೇಳಿ ಬಿಡಿಸಿದ ನಮ್ಮ ಅಣ್ಣ ಕರ್ಕೊಂಡ್ ಬರ್ತೇನೆ ಸದ್ಯ ಇವತ್ತು ಇಟ್ಕೊಂತಿ ಮನ್ಯಾಗ.
ನೀ ಆಕಿನ ಸುತ್ತಮುತ್ತ ಯಾಕೆ ಹೋತಿ? ಆ ನಿನಗೂ ತಂದಕ ನಾನೇ, ಆಕೆಗೆ ತಂದಕನು ನಾನೇ.
ಮತ್ತೆ ಹ್ಯಾ ಮಾತಾಡ್ತಾಡು?
ಆ ಮಾತಾಡ್ತಾಳ ಆಕಿ.
ನಾನ್ ಮಾತಾಡಿದ್ ನಿನಗ ಎಲ್ಲ ಬಿಟ್ಟು ನನ್ ಬಿಟ್ಟು ನನ್ನಗೆ ಬರ್ತಿಲ್ಲ.
ತುಂಬದ ಮನೆ ನಿನಗ್ ಬಿಟ್ಟಾಗ ಇಂತ ಕಟ್ಟದ ಮನೆ ಮಾತಾಡಾರ ಬಿಟ್ಟಾಳ ನೀನ? ಆಟ ಚೆನ್ನಾಗರಾಗಿ ಚಂದ ಇರ್ತಿದ್ದೆ ಎಲ್ಲಾರು ಹೊಂದಾಣಿಕೆ ಬಾವಗ ನೆಗಣಿಗೆ ಗಂಡಗ ಅತ್ತಿಗೆ ಅಂದ್ರ ಇರು, ಅಲ್ಲಂದ್ರ ನಿನ್ ಗಂಡ ಕಟ್ಟ ನಡಿ.
ಇಲ್ಲ ಒಂದ್ ಕೆಲಸ ಮಾಡೋಣ, ಅಣ್ಣನ ಇದ ಮನ್ಯಾಗ ಇರ್ಲಿಕ್ಕೆ ನಾನಲ್ಲಿ ಇರ್ತೀನಿ, ಹೋಗಿ ನಡಿ ತಗೋ ನಡಿ.
ಇರ್ ಕಾಲಿ ಹೋಗಿರು ಬಿದ್ದ ಮನ್ಯಾಗ ಕಟ್ಕೊ ಹೋಗೋದು ಮನಿ ನೋಡ್ತೀನಿ ನಿನ್ ದಿಮಾಕ್ ಏಟದ.
ಏ ಇಲ್ಲಪ್ಪ, ನಾನೇ ಏನ ಬಿದ್ದ ಮನ್ಯಾಗ ಇರ್ತೀನಿ, ನೀವೇ ಚಂದಾಗಿರ್ರಿ.
ಬಿಡಪ್ಪ, ನೀ ಏನ ದಾನ್ಸೂರ್ ದಾನಪ್ಪ ಕೂತಿದ್ದಿ.
ಇಲ್ಲ ಇಲ್ಲ ಇಲ್ಲ
ನೋಡಲ್ಲಿ
ನೀ ಬರೇ ಅದೇ ಅಂತಿಲ್ಲ, ನೀ ಹಿಂಗ
ಹಾ
ಇರ್ಲಿ, ಸಣ್ಣವ ಬುದ್ಧಿ
ಅಂತೆ ಇಲ್ಲಿಗ್ ಬಂದ ಅದು.
ಹಾ ಬುದ್ಧಿರ್ಲ ಹಿಂಗ್ ಹಿಂಗ್
ಇರ್ಲ ಅವಕ್ಕ. ಹ್ಮ್
ನೋಡಲ್ಲಿ,
ಮಾಡಿನೇ ಹಂಗ ತಲೆ ಮ್ಯಾಗ ಬಂದ್ ಕೂತಾಳ ಕೆಡ್ಸು.
ಅದ ಅನ್ನದ ಮನಸ್ಸರ ನೋಡಲ್ಲಿ, ನೋಡಿ ಎಂತ ಮನಸ್ಸು ಐತ ಒಂದು ನೋಡಲ್ಲಿ.
ಹಾ ಇದಕ್ಕೇನ್ ಹೇಳ್ತಿ ಕ್ವಾಣಿಗಿ?
ಕೊಣಿಗೆಲ್ಲ ಕತ್ತಿಗೆ ಏನ್ ಗೊತ್ತಾ ಕಸ್ತೂರಿ ವಾಸ ಆತ, ಇದಕ್ಕೇನು ಗೊತ್ತಾ ಕತ್ತಿ ಅಂತದಕ್ಕ.
ಇಲ್ಲಿ ಕೇಳ.
ಹೆಂಗ್ ಮಾಡ್ತಿ ಚಂದ ಈ ಮನ್ಯಾಗ ಇರ್ತೀಯ ಅಲ್ಲಿ ಇರ್ತೀಯ, ಹೆಂಗ್ ಮಾಡ್ತಿ ಹೇಳು.
ಈಗ ಇಲ್ಲಿ ಕೇಳ, ಹೇಳ್ತೀನಿ ಕೇಳು. ಏ ತಂಗಿ, ಈಗ ನೀನು ಜಗಳ ಬೇಡ, ನೀನು ಜಗಳ ಬೇಡ, ನಾನು ಇರ್ತಾ ಅವಾಗ ಚಂದ ನೋಡ್ಕೋದಕ್ಕೆರ ಹೋಗಂಬ್ರತ್ತ. ಇಲ್ಲೇ ಒಂದೇ ಮನೆ ಇರ್ತೀನತ್ತ. ನಾನು ಗಬಳ ನಾಳೆ ಬರ್ತೀನಿ, ಚಂದಾಗಿರ್ರಿ. ಸಿಟ್ಟಿನ ಕೈ ಬುದ್ಧಿ ಕೊಡ್ಬೇಡ ತಮ್ಮ ನೀನು.
ನಾಳೆ ಯಾಕೆ ಸದ್ಯ ಬನ್ನಿ.
ಈಗ ನಾ ಹೇಳ್ತೀನಿ ಕೇಳು ಗಪ್ಪರ ಹೊಸ ಮಂದಿ ನೋಡು, ನೀ ಮಾತು ಮಾತುಗೊಮ್ಮ ಅತ್ತಿ ಅವ್ರಿಗೆ ಮಾಡಿದಳು ಇವ್ರಿಗೆ ಮಾಡಿದಳು ಅಂತ ಹೊತ್ತರ್ಲಿಕ್ಕೆ ಹೋಗ್ಬೇಡ. ಈಗ ನೀನು ಅಟ್ಟೆ, ನೀನು ಹೊತ್ತರ್ಲಿಕ್ಕೆ ಹೋಗ್ಬೇಡ. ನೀನು ನೋಡ್ದಟ್ಟೆ ಅಲ್ಲ, ನೀನು ಸುಲಭ ಅನ್ನಲ್ಲ, ನೀನು ಒಳಗಿಂದ ಒಳಗೆ ನಾಟಕ ಮಾಡಿರ್ತಿ. ನಿಮ್ಮವ್ವ ಅಲ್ಲೇ ಇರ್ತಾಳ ಅಲ್ಲೇ ಮಾಡ್ತಾಳ ಅಂತ ಹೇಳಿ ನೀವು ಯಾರು ಏನೋ ಅನ್ನೋದು ಬೇಕಾಗಿಲ್ಲ. ನಂದೇನು ಆಸ್ತಿ, ನಂದೇನು ಹೊಲ ಅದ, ಮನಿ ಅದ, ಏನದ, ಇಬ್ರಿಗೆ ನಾ ಸಾವನ್ ಮಾಡ್ತೀನಿ. ನೀವು ಹೆಚ್ಚು ಕಮ್ಮಿ ಮಾಡ್ದ ನೀವು ಹೊರಗಿನ ಬೋಳ್ಯಾರ ಬಂದು ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ ಮನ್ಯಾಗ. ಹೇಳ್ತೀನಿ ನೋಡಿ ಈಗ ನಾ.
ನಾನ್ ಆಕಿನಟ್ ಭೇದ ಭಾವ ಮಾಡಲ್ರಿ, ಆಕಿನೇ ಮಾಡ್ತಾಳ.
ಹಾ ಅದೇ ಹೇಳ್ತೀನಿ ನೋಡು, ಎಲ್ಲ ನನಗೆಲ್ಲ ಗೊತ್ತೈತಿ.
ಅದೇ ಭೇದ ಭಾವ ಮಾಡ್ತಾರ, ಯಾಕೆ ಇದು ಮಾಡ್ತಿದೆ ಅವ್ವ?
ಹಾ ಯಪ್ಪ ನಿನಗ ಅನ್ನಲ್ಲ, ನೀ ಎಲ್ಲ ಚಲೋ ಮಾಡಿನ ಹೋಗಿ ಅಲ್ಲಿ ಬಿದ್ದು ಮನ್ಯಾಗ ಕೂತಿದ್ ಏರ್ರಿ ತಮ್ಮ ಅಂತ ಹೇಳಿ.
ಇದು ತೋತಿದ.
ಆದ್ರ ಇವ್ರು ಅದಾರಲ್ಲ ಬೊಬ್ಬಣ್ಯಾರು, ಇವ್ರು ಹಗುರಿಲ್ಲ.
ಆಕಿನ ಗತ್ಲೆ ಹಂಗ್ ಮಾಡಿದಂದ್ರ ನಾನು ಇಲ್ಲೇ ಇರ್ಬೇಕಿತ್ತು.
ಆದ್ರ ಈಕಿನಕ ಈ ಬೊಬ್ಬಣಿ ಬಾಳ ಬೆರಕಿ. ಈ ನಿತ್ತಾಳ ಹಂಗ ನೋಡಿಕಿ ಮಾಲ್ಗ
ಸಲಿ ಕೊಟ್ಟ ನಾವ. ಏ ಬಿಡು ಬಿಡು
ಮಾತಾಡ, ಬಾಯ್ ಐತಿಲ್ಲ, ಮಾತಾಡು
ಈಗ ನಮ್ಮ ಮುಂದೆ ಮಾಡ್ತಾನೆ ಇವನು.
ತಮ್ಮ.
ಮಾತಾಡು,
ಈಗ ಮಾಡ್ತಿ ಮತ್ತೆ ಒಳಗ್ ಹೋಗ್ಯಾರ ಮತ್ತೆ ಬಳ ಮಾಡ್ತಿ.
ಹಾ ನೋಡು ಹಂಗ ಮಾಡ್ತಾನ ಬರೀ.
ಹೇಳ ಏನಾತ್ ಹೇಳಲ್ಲಿ.
ಹಾ ಆತು, ಎಲ್ಲ ಒಂದೇ ಆತ್ರಿ.
ಇದೇ ಮೊದಲು ಮಾಡ್ಕೊತ ಬಂದಿದ್ರ ಆಕಿ ಹಿಂಗ್ ಮಾಡ್ತಿದ್ದಿಲ್ಲ.
ನಾನು ಮುಂದೆ ಇದು ಮಾಡ್ತೀನಿ ಇಟ್ಟು ಮತ್ತ ನೀವು ಒಂದೇ ಆತ್ರಿ. ನಾವ್ ಹೇಳೋದ್ರ ಕೊಟ್ಟೆಪ್ಪ.
ಹಾ
ಯಾಕ ಬಾಯಿನ ಗಪ್ಪ ಆತನಿ? ಹೇಳ್ತಿಲ್ಲ, ಹೇಳಿ ಮ್ಯಾಗ.
ಈಗ ಯಾವ ಮಾಡ್ದೆ ಹೇಳಿ?
ಇರ್ತೀನವ ಅತ್ತಿ.
ಎಲ್ಲಿರ್ತಿ ಬಿದ್ದು ಮನ್ಯಾಗ?
ಇಲ್ಲೇ ಆರಾಮ್ರ ಹೊಸ ಮಂದಿ.
ಹಾ ನೋಡು,
ಹೆಂಗಿರೋನು, ಹೆಂಗಿರ್ತಿ?
ಚಂದ ಇರಾಮ್ರಿ.
ಮತ್ತ ಹಂಗ ಹೇಳಲ್ಲಿ ಬಾಯ್ ಬಿಟ್ಟು. ಅದನ್ನ ನಾ ಕಲಿಸ್ಲೇನು? ಅಂದ್ರ ನಮ್ಮ ಅಣ್ಣ ನಮ್ಮವ್ವ ನನ್ನ ಹೆಸರಲ್ಲಿ ಹೋಗಬೇಕು. ಆ ಇವನ ಕಲಿಸ್ತಾನಿಕಿ ಹಿಂಗ ಅಂತೇಳಿ ನಿನ್ನ ಬಾಯ್ ಸ್ವಂತ ಬಾಯಲ್ಲಿ ಹೇಳು, ಚಂದ ಇರ್ತೀನಿ ಅಂತ ಹೇಳು. ಹೇಳಲ್ಲಿ ಹೇಳು.
ಎಷ್ಟು ದೂರ ಹೋಗ್ತಂದ್ರಿ ಯಾವ್ದನ ಹೊಡೆದಾನ, ಯಾವ್ದಾರ ಮೈ ಬ್ಯಾನಿ ಅಂತ ಬಂದ್ ಹಾ ಹೊಡ್ಯಾಲ ನಿನಗ.
ಅವ ಬರೇ ಕೈ ಎತ್ತಾನ, ನಿನಗೇನ್ ಒಂದ್ ಬಾಳ ಹಚ್ಚಲ್ಲ. ನೀ ಏಟು.
ನೋಡು, ನನ್ ಕೆಟ್ಟ ಮಾಡ್ತಿ. ಹೇಳು ಹೇಳು
ಹಾ ನೋಡು, ಕೈ ಹಚ್ಬೇಡ, ಕೈ
ನಾಟಕ ಮಾಡ ಸುಮ್ಮ.
ಹೇಳು
ಹಚ್ತಾನ.
ಹಾ ನಾ ಮುಂದಿಟ್ಟು ಮಾಡ್ತಾನ ಅವನು, ಮತ್ತ
ಹೇಳು.
ಹಾ
ಬಾಳ ಮಾಡ್ತಾನ ತೋ. ಅವಂದರ ಏನ್ ಹೇಳೋದು?
ತಪ್ಪಾತ್ರಿ ಅತ್ತಿ, ಇನ್ ಮುಂದೆ ಚಂದ ಇರ್ತೀನಿ ಅಂತ ಹೇಳು. ಹೇಳು, ಬಸ್ ಕಾಲ್ ಬೀಳು, ಹೇಳ ಚಂದ್ರ, ಹೇಳು.
ಕಾಲಾಗ ಬೀಳ್ತಾಳ ಬಿಡಪ್ಪ, ರೌಂಡ್ ಆದ್ರ ಗಬಕರಿ ಬೀಳ್ತಾಳ. ಅತ್ತೆ ಹಂಗ ಬೀಳ್ತಾಳ, ಅತ್ತೆ ಕಾಲ ಅತ್ತಿ ಕಾಲಿಗೆ ಬಿದ್ರ ಹಣೆ ಹುಳಗಳ ಬಿದ್ದಾವು.
ಇರ್ಲಾಕ್ತಾವ ತಪ್ಪಾಯ್ತ, ಇನ್ ಮುಂದ್ ಚಂದ ಇರ್ತೇವಿ.
ಕಾಲ್ ಹೋತು.
ನೋಡ ಅತ್ತ ಮಾತಾಡ್ತಾ ಆಕಿ.
ಮತ್ತೆ ಯಾವ ಕಾಲ್ ಬಿದ್ದಾಳ ಏನ್ ಬೈದಳು ನಿನಗ? ಕಾಲ್ ಬಿದ್ದು ಸ್ವರ ಮಾಡಿದ ಬುದ್ಧಿಯವ್ರು ಬರ್ಲಿ ಅಂದ್ರೆ ಆಕಿ.
ಮುಗ್ಯಾ ಮುರಿತಾಡಕಿ.
ನಿನಗೆಲ್ಲ ಮುರ್ದಿನಿ ಅವ್ವ ನೋಡುವ, ಈಗ ಇಲ್ಲಿದೆಲ್ಲ ಎಟ್ ಮಾಡ್ತಾ ಇದ್ ಮಾಡ್ತಾ.
ಏ
ಮೂಗಂದ್ರ ಬಾಳ ನೆಟ್ಟಗವ ನಿಮ್ಮ ಕಂಬದಾಗ, ಅದಕ್ಕೆ ಹಿಂಗೊಮ್ಮೆ ಹಿಂಗೊಮ್ಮೆ ತಿರುತ್ತೀರಿ ಅದಕ್ಕ.
ಸುಮ್ ಕುಂದ್ರು, ನೀನು ಏನ್ ಕಿಲಾಪ್ ಮಾಡ್ತಿ? ಸುಮ್ ಬಿದ್ದದ ಕಾಲ ಚಂದ ಇರ್ತಾನ.
ನಾ ಏನ್ ಕಿಲಾಪ್ ಮಾಡೀನಿ?
ಮೂಗ್ ಯಾಕ್ ಮುರಿಕೋತಕಿ? ಮೂಗು ಮುರಿ ಏನು ಮುರಿಬೇಡ.
ನೀವು ಅಕ್ಕಿಗೆ ನೋಡ, ನಾ ಯಾಕ್ ಮುರ್ಲಿ? ನನ್ ನನ್ ಬಲೆದ ನಾ ಯಾಕ್ ಮುರಿಲಿ?
ಮೊದಲೇಕಿ ಡಾಳಾಕಿ ಚಿಣಿಕಿ ಹಾವು ಇದ್ದಂಗ ಹರಕ್ ನಾಯಿ ಹೆಂಗ ಅದ.
ಅಲ್ಲ ಆಕಿ ಮೂಗ ನಿನ್ ಬಲ್ಲಿ ಬತ್ತೇನೆ ಗಸಗನೆ ಕಿತ್ಕೊಂಡ್ ಆಕಿನ ಬಲ್ಲಿ ಅದ ಮುರಿದ್ರ.
ಹಾ, ನನ್ ಬಲದ ನಿನ್ ಬಲ್ ಬತ್ತೇನು?
ನಂಗ್ ನೋಡ್ಯಾಕ್ ಮುರಿಬೇಕ್ ನೀ.
ನೀನ್ ನೋಡಿ ಅಲ್ಲಿ ಮುರ್ದಿನ.
ಮತ್ ನೀನು ಮುರ್ದ, ನೀ ಯಾರಿಗೆ ನೋಡಿ ಮುರ್ದಿ?
ಈಗೇನು ಮುಗಿಸ್ತೀಯ ಬೆಳೆಸ್ತೀಯ ಇದನ್ನ? ಮುಗಿಸ್ತಿಲ್ಲ, ಮುಗಿಸ್ತಿಲ್ಲ ಇಲ್ಲಿಗೆ.
ಬಿಡು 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 ತಮ್ಮ, ಸಾಕಿನ ಬಿಡು. ಹೋಗ್ರಿ ಹೋಗ್ರಿ, ಮನ್ಯಾಗ ಏನ್ ಅಡಿಗೆ ಪಡಿಗೆ ಏನ್ ಮಾಡೋರಿ ಹೋರಿ.
ಹೋರಿಗೆ ಇಬ್ರು ಎದ್ದು ಮನ್ಯಾಗ ಸಾಕ್ ಬಿಡ ಹೋರ ಕಡೆ.
ಹೋ ಹೋ, ಅಡಿಗೆ ಮಾಡಿ ನಡಿ, ಎಲ್ಲಾರು ನಡಿ ಹೋಗ್.
ಹ್ಮ್ ಆಕಿಗೆ ನೋಡ್ತಾಳ ಮತ್ತ.
ನಾನ್ ನೋಡ್ತಾಳ, ನಾ ಹೋಗ್ಬೇಕ ಎಲ್ಲದಕ್ ಮುಂದ.
ಹೋಗೋಣ, ನೀನು ಏನದೆಲ್ಲ ತೊಂಬರ್ರಿ, ಹೋಗ್ ನಡಿ.
ಹೋರಿರ್ರಿ ಆಟ ಮಾಡ್ರಿ.